ಯವ್ವ, ಅಪ್ಪ, ಹೆಂಗೈತ್ರಿ ಮನಿ? ಚಂದ ಐತೇನ್ರಿ?
ಅಲ್ಲ ಮಗಳ, ಚಂದ ಐತೇನ ಅಂತ ಕೇಳ್ತೀಯಲ್ಲ ಯವ್ವ, ಅರಮನಿ ಅರಮನಿ ಆಗೈತೆ ಯವ್ವ ಮನಿ. ಏನ್ ಚಂದ ಐತೆ ಯವ್ವ ಮನಿ ಬಿಡು. ಈ ಸಾರ್ಥಕ ಬಿಡವ, ನಮ್ಮ ಜನ್ಮನ ಸಾರ್ಥಕ ಆತ್ ಬಿಡ ಗೋನವನ. ಆ ದೇವ್ರಂತಲೇ ಎಷ್ಟು ಒಂದ್ ನಾಲ್ಕು ಹೂ ಹೆಚ್ಚೇರ್ಸಿದ್ನೆ ಏನ, ಮಕ್ಳಿಲ್ಲ ಅಂತ ಕೊರಗಿದ್ದೆ. ಆದ್ರೆ ಇಂಥ ಒಂದ್ ಮಗಳನ್ನ ಕೊಟ್ಟು ಇಷ್ಟು ನನಗ ರಾಜ ನಂಗೆ ಮೆರೆಂಗ್ ಮಾಡಂತ ಒಂದು ಅದೃಷ್ಟ ದೇವ್ರ ನನಗೆ ಕೊಡ್ತಾನ ಅಂತ ನಾನು ಕೊಂಡೇ ಇರ್ಲಿಲ್ಲ ಬಿಡು ಮಗಳ. ಏ ಭಾರಿ ಐತವ, ಭಾರಿ ಐತಿ.
ಭಾಳ ಚಂದ ಐತವ ಮಗಳ, ಚಂದ ಐತಿ ಮನೆ, ಚಂದ ಐತಿ. ಆಯ್ತವ, ನಿನ್ನ ಮಕ್ಕಳು ನೀನು ಚಂದಾಗಿರವ ಯವ್ವ.
ಮಮ್ಮಿ, ಇನ್ನ ಹೋಟೆಲ್ಗೆ ಹೋಗ್ಬೇಕು ಅಂದಲ್ಲ, ಇವತ್ತು ಯಾವ್ದೋ ಇನ್ನೂ ಒಂದು ಹೋಟೆಲ್ ಓಪನಿಂಗ್ ಅಂತಂದ, ಹೋಗಂ ಬಾ ಮಮ್ಮಿ.
ಹೌದು ಮಮ್ಮಿ, ಆ ಹೋಟೆಲ್ ಅಂತೂ ಭಾರಿ ಸೂಪರ್ ರಾಯಲ್ ಐತಿ. ನನಗೆ ಯಾವಾಗ ಹೋಗ್ಬೇಕು ಅಂತ ಅನ್ಸಾತೈತಿ. ಬಾ ಮಮ್ಮಿ, ಹೋಗನ್ ಬಾ ಮಮ್ಮಿ. ಇವಾಗ ನಮ್ಗೆ ಸ್ಕೂಲ್ ಹಾಲಿಡೇಸ್ ಐತಿ, ಸ್ವಲ್ಪ ಹೋಟೆಲ್ಗೆ ಹೋಗಿ ಆಮೇಲೆ ಎಲ್ಲರ ನನ್ಗೆ ಒಂಚೂರು ಟೂರಿಗೆ ಕರ್ಕೊಂಡು ಹೋಗು, ಒಂಚೂರು ಎಲ್ಲರೂ ಅಡ್ಡಾಡ್ಕೊಂಡು ಬರೋಣ. ಹೋಗ್ ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲ ಕಡೆ ಅಡ್ಡಾಡಿ ಬರ್ತಾರೆ. ನೀನು ಬರೀ ಯಾವಾಗ ನೋಡಿ ಕೆಲಸ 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 ಕೆಲಸ, ಅಜ್ಜ ಅಮ್ಮನೂ ಕೆಲಸ, ನೀನು ಕೆಲಸ, ನಮ್ಗೆ ಒಟ್ಟೆ ಟೈಮು ಕೊಡೋದಿಲ್ಲ. ಇವಾಗ ಆಯ್ತಲ್ಲ, ಮನೆ ಆಯಿತು, ಎಷ್ಟು ಒಂದು ನಾಲ್ಕು ಹೋಟೆಲ್ ಆಯ್ತು, ರೊಕ್ಕ ಅಂತೂ ಎಲ್ಲ ಆಯ್ತಲ್ಲ ಮಮ್ಮಿ. ಪ್ಲೀಸ್ ಮಮ್ಮಿ, ಎಲ್ಲರ ಹೋಗೋಣ, ಆರಾಮ್ ಒಂದು ಸ್ವಲ್ಪ ಅಡ್ಡಾಡ್ಕೊಂಡು ಬರೋಣ. ಹೌದಲ್ಲ ಮಗಳ, ಬರೀ ದುಡಿಯೋದ್ರಾಗ ಕಾಲ ಕಳೆದ್ಬಿಟ್ಟೆವ. ದುಡ್ದು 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 ಎಲ್ಲ ಮಾಡಿ ಸಾಧನೆ ಮಾಡಿ ಇಲ್ಲ ಅನ್ನಲ್ಲ, ಆದ್ರೆ ಮಕ್ಳ ಕಡೆನೂ ಒಂಚೂರು ಲಕ್ಷ್ಯ ಕೊಡ್ಬೇಕಲ್ಲವ. ಅವು ಸಾಲಿ ಮನಿ ಸಾಲಿ ಮನಿ ಅಂತಂದು ಆಗ್ಬಿಡ್ತು. ಕೇಳಿದಾಗ ಒಮ್ಮೆ ಈ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ಕೊಂತ ಬಂದು ನಾನಾರ ಕರ್ಕೊಂಡು ಹೋಗಕ್ಕೆ ನನಗ ಅಂತ ಏನಿದೆ ಇಲ್ಲ. ನನ್ ಕೂಡ ಎಲ್ಲಿ ಬರ್ತಾರೆ ನಿನ್ನ ಮಕ್ಕಳು? ಅದಕ್ಕೆ ಈ ಎಲ್ಲರೂ ಸೇರಿ ಎಲ್ಲರ ಒಂದು ಪಿಕ್ನಿಕ್ಕು ಎಲ್ಲರ ದೂರ ಎಲ್ಲರ ಒಂಚೂರು ಹೋಗಿ ಬರೋಣ ಬಾ ಮಗಳ.
ಹಾ ಹೋಗೋಣಪ್ಪ, ನಾನು ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ ಇವತ್ತು. ಬರ್ರಿ, ಮೊದಲ ಹೋಟೆಲ್ ಹೋಗಿ ಹೋಟೆಲ್ ತೋರಿಸ್ತೀನಿ, ಹಂಗ ಅಲ್ಲಿಂದ ಹೋಗಂ ಬರ್ರಿ. ಏ ನಾವೆಲ್ಲ ಹೊರಗೆ ಹೊಂಟೀವಿ, ನಾವೆಲ್ಲ ಹೊರಗೆ ಹೊಂಟೀವಿ.
Good morning madam.
ಹಾ ಗುಡ್ ಮಾರ್ನಿಂಗ್. ವಾವ್ ಮಮ್ಮಿ, ಈ ಸೂಪರ್ ಐತಿದು ಹೋಟೆಲ್. ನಾನು ಇಷ್ಟು ದಿವಸ ಒಟ್ಟ ನೀನ್ ಕರ್ಕೊಂಬಂದ್ ತೋರ್ಸಿಲ್ಲಲ್ಲ ನೀನು. ಯಾವಾಗ ಕಟ್ಸಿದಿ, ಯಾವಾಗ ಇಷ್ಟೆಲ್ಲ ಮಾಡಿದಿ? ನಮ್ಮನ್ನ ಬರೇ ಸ್ಕೂಲು ಸ್ಕೂಲು ಸ್ಕೂಲ್ ಅಂತ ಕಳಿಸ್ತಿದ್ದೆ. ಸೂಪರ್ ಐತ್ ಮಮ್ಮಿ ಹೋಟೆಲ್ ಇದು.
ಯವ್ವ, ನಿಮ್ಮ ಮಮ್ಮಿ ಅಂದ್ರೆ ಏನು ತಿಳ್ಕೊಂಡಿದ್ದಿ? ಆಕೆ ಹಗ್ಲಿ ರಾತ್ರಿ ನಿದ್ದೆ ಮಾಡಿಲ್ಲ ನೋಡು. ಹಗ್ಲಿ ರಾತ್ರಿ ದುಡಿಬೇಕು, ಏನೋ ಸಾಧನೆ ಮಾಡ್ಬೇಕು, ಸಾಧಿಸ್ಬೇಕು ಸಾಧಿಸ್ಬೇಕು ಅಂತಂದು ಇಷ್ಟೆಲ್ಲ ಕಟ್ಟಿಬಿಟ್ಟು ಬಿಟ್ಟು ಏನು ಎಲ್ಲರೂ ವರ್ಷ ಹಿಂಗೆಲ್ಲ ತಗೊಂಡ್ರೆ ನನ್ನ ಮಗಳು ವರ್ಷ ಕಟ್ಲೆ ಸೇತ್ ತಗೊಳ್ಳಿಲ್ಲ ನೋಡು. ಹಂಗ ದುಡ್ದು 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 ಎಷ್ಟು ಜಲ್ದಿ ಸಾಧನೆ ಮಾಡ್ಬಿಟ್ಲವ. ಹೌದು ಅನ್ಬೇಕು ಬಿಡು ನನ್ನ ಮಗಳಿಗೆ. ದೇವರು ಕೈ ಹಿಡ್ದ, ಆಕೆ ಕಷ್ಟಕ್ಕೆ ಒಂದು ಕನಿಕರ ಕೊಟ್ಟು ದೇವರು ಆಕೆನ ಕಾಪಾಡಿದ. ಆಕೆ ಮನಸ್ಸಿನಾಗ ಏನು ಅನ್ಕೊಂಡಿದ್ಲು ಆ ಗುರಿ ಸಾಧನೆ ಮಾಡೇ ಬಿಟ್ಲು. ಭಾರಿ ಆಯ್ತವ ಹೋಟೆಲ್ ಮಗಳ.
ಸರಿ ಅವ್ವ ಅಪ್ಪ ಎಲ್ಲರೂ ಕಾರ್ ಹತ್ರಿ, ನಾವೆಲ್ಲರೂ ಇದಕ್ಕೆ ಹೋಗೋಣ. ನಾ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ಎಲ್ಲರೂ ಬರ್ರಿ ಹೋಗೋಣ. ಮಮ್ಮಿ, ನೀನು ಅಜ್ಜ ಅಮ್ಮ ನೀವು ಈ ಕಾರ್ನಾಗ ಹೋಗ್ರಿ, ನಾನು ತಮ್ಮ ನಾವು ಇನ್ನೊಂದು ಇದೈತಲ್ಲ ಹೊಸ ಕಾರು, ನಾವು ಆ ಕಾರ್ನಾಗ ಬರ್ತೀವಿ ಹಿಂದೆ. ಸರಿ ಸರಿ ಆಯ್ತು, ಅಷ್ಟೇ ಮಾಡ್ರಿ.
ಮಮ್ಮಿ, ನೀನು ಎಲ್ಲೇ ಒಂದು ಹೊಸ ಜಾಗಕ್ಕೆ ಹೊಸ ಇದಕ್ಕೆ ನಾನು ಕರ್ಕೊಂಡು ಹೋಗ್ತೀಯ ಅಂದ್ರೆ ನೀನು ಇಲ್ಲಿ ಈ ಒಂದು ಕಂಪಿ ಕರ್ಕೊಂಬಂದಿದ್ಯಾ? ಹಳ್ಳಿ ಕೊಂಪೆ ಏನಿದು?
ಏ ಸುಮ್ನಿರ, ಮಮ್ಮಿ ಏನ ಮಾಡಿದ್ರು ಅದು ಒಳ್ಳೇದಿರುತ್ತೆ. ನೀನ್ ಒಂದು ಸುಮ್ನಿರ, ಎದಕ್ಕೋ ಬಂದಾಳ ಮಮ್ಮಿ, ಏನೋ ಬಹುಶಃ ಇಲ್ಲಿ ಏನೋ ಕೆಲಸ ಇರ್ಬೋದು ಅನ್ಸುತ್ತೆ.
ಅಕ್ಕ, ನೀನು ನನ್ನ ಸಪೋರ್ಟ್ ಮಾಡೋದು ಬಿಟ್ಟು ಮಮ್ಮಿ ಸಪೋರ್ಟ್ ಮಾಡ್ತೀನಿ. ಹಿಂಗೆ ಮಾಡಿದ್ರೆ ಮಮ್ಮಿ ನಮ್ಮನ್ನು ಇಂಥ ಹಳ್ಳಿಗೆ ಕರ್ಕೊಂಬರ್ತಾವಳು ಮತ್ತೆ ಮತ್ತೆ.
ಎಲ್ಲಿ ಒಂದೆಲ್ಲ ರಜಾಟು ಯಾವ್ದೋ ಒಂದು ಹಿಂಗೆ ಕರ್ಕೊಂಡು ಹೋಗಿ ಎಂಜಾಯ್ ಮಾಡಕ್ಕಿರುತ್ತೆ ಅಂದ್ರೆ ಈ ಹಳ್ಳಿ ಕೊಂಪಿ ಕರ್ಕೊಂಬಂದಾಳ. ಮಗಳ, ಯಾವ್ದವ ಇದು ಊರು? ನನಗಂತೂ ಈ ಊರು ಹೆಸರು ಏನು ನೀವು ಒಂದ್ ದಿವ್ಸನೂ ಬಾಯ್ ಬಿಟ್ಟಿಲ್ಲ, ನನಗೆ ಗೊತ್ತಿದ್ದಿದ್ದಿಲ್ಲ. ಯಾರದಾರ ಇಲ್ಲಿ?
ಹೌದ್ ಮಗಳ, ಇಲ್ಲಿ ಯಾರು ನಿನ್ನ ರಿಲೇಷನ್ ಯಾರು ಅದಾರೇನ?
ಅಪ್ಪ, ಇದು ಇವರಿಬ್ಬರ ಅಪ್ಪನ ಊರು, ಇದು ನಮ್ಮೂರು.
ಇದು ನಮ್ಮೂರ? ಚೀ, ಇಂಥ ಊರ, ಇಂಥ ಹಳ್ಳಿ ಊರ?
ಹೌದಪ್ಪ, ಇದು ನಿಮ್ಮ ಅಪ್ಪನ ಊರು. ಇಲ್ಲಿ ಕೆಲವೊಂದು ಘಟನೆಗಳು ನಡೆದು ನಾನು ನಿಮ್ಮ ಅಪ್ಪನ ಬಿಟ್ಟು ನಿಮ್ಮಿಬ್ಬರನ್ನ ಕಟ್ಕೊಂಡು ಅಲ್ಲಿ ಹೋದೆ. ಅಲ್ಲಿ ನಮ್ಗೆ ನಮ್ಮ ಅಪ್ಪ ನಮ್ಮವ್ವ ಸಿಕ್ಕರು. ನಾನೊಂದು ಸಾಧನೆ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಇವತ್ತಿಲ್ಲಿ ನಿಮ್ಮನ್ನು ಕರ್ಕೊಂಬಂದೀನಿ ನಿಮ್ಮ ಅಪ್ಪನ ಊರು ತೋರ್ಸಾಕಂತೇಳಿ. ಆದ್ರೆ ನಿಮ್ಮ ಅಪ್ಪನ ಸಲುವಾಗಿ ನಾನೇನು ಇಲ್ಲಿ ಬಂದಿಲ್ಲ. ಆದ್ರೆ ನನಗೆ ಆ ಒಂದು ಕಷ್ಟ ಕಾಲದಾಗ ಸಹಾಯ ಮಾಡಿದ್ರಲ್ಲ ಅವರೆಲ್ಲರಿಗೂ ಚಂದಾಗಿ ಮಾತಾಡ್ಸಿ, ನನ್ನವರು ಅಂತ ನನಗೆ ಯಾರಿಲ್ಲಲ್ಲ, ಅದಕ್ಕೆ ಇವರು ನನಗೆ ಬಂಧು ಬಾಂಧವರು ಅಂತೇಳಿ ಅವ್ರಿಗೆಲ್ಲರೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೀನಿ ನೋಡಪ್ಪ.
ಓ ಪರಿಮಳ, ಇದು ನಿಮ್ಮೂರಾ? ಸರಿ, ನಿನ್ ಗಂಡ ಎಲ್ಲಿರ್ತಾನೀಗ?
ಯಾರಿಗೆ ಗೊತ್ತಮ್ಮ, ನನಗೇನು ಗೊತ್ತು. ಎಲ್ಲದನೋ ಮತ್ತೆ ಮದುವೆ ಮಾಡ್ಕೊಂಡನೋ ಮತ್ತೇನು, ನಾನ ಬೇಕಿದ್ದಿಲ್ಲ. ಹೋಗ್ಬಿಡು, ಆತನ ಸುದ್ದಿ ಯಾಕ. ಸರಿ, ಇಲ್ಲಿ ಯಾರ ಬರತ್ತಾರ?
ಲೇ ರೇಣಿ, ಯಾರ್ಲೇ ಅವರು? ಯವ್ವಾ, ಎಂತಾದೈತಲ್ಲ ಕಾರು, ಏ ಚಂದ ಐತಲ್ಲ ಕಾರು. ಏಯ್ಯ ಅಲ್ಲೋಡಿ, ಅವು ನೋಡತ್ತ ಆಗ ಅಜ್ಜ ಹೆಂಗದನ, ಆಟ್ ವಯಸ್ಸಾಗೈತೆ, ಅದೇನ ಬೂಟ ಸೂಟ ಅದನ್ನ ಹಾಕೊಂಡನ. ಆಕಿ ಅಮ್ಮನ್ ನೋಡಿಕಿ, ಅಷ್ಟು ವಯಸ್ಸಾಗೈತೆ, ಕುದುರೆ ಬಲ ಹಾಕೊಂಡು. ಯವ್ವಾ, ಆಕಿ ಬೇಕು ನೋಡು, ಮೈ ತುಂಬ ಬಂಗಾರ. ಅಲ್ಲೋಡಿ ಯವ್ವ ಡ್ರೆಸ್ಸು, ಹುಡುಗರು ನೋಡಿ ಯವ್ವ, ಗೊಂಬೆ ಗೊಂಬೆ ಇದ್ದಂಗದವು, ಎಷ್ಟು ಬೆಳ್ಳಗೆ ಚಂದದವಲ್ಲ ಯವ್ವ. ಯವ್ವ ಯವ್ವ ಯವ್ವ, ಯಾ ಶ್ರೀಮಂತರು ಇರ್ಬೋದು ಇವ್ರು? ನಾನು ನಮ್ಮ ಊರಾಗ ಬಡ್ಡಿ ಬಂಗಾರಮ್ಮನ ಶ್ರೀಮಂತರ ಅಂತ ಅನ್ಕೊಂಡಿದ್ವಿ. ಇವ್ರು ಯಾರೇ ಯವ್ವ, ಎಂಥ ಶ್ರೀಮಂತರು, ಎಷ್ಟು ಚಂದದರಲ್ಲ ಯವ್ವ ಇವರೆಲ್ಲರೂ. ಬಾಲೆ ಹೋಗಿ ಏನ್ ಮಾತಾಡ್ಸಿದ್ ಬಾಲೆ.
ಏ ಬಿಡ್ಲೆ ಪ್ರೇಮಿ, ನಮಗೆ ಯಾಕೆ ಬೇಕ್ಲೆ? ಅಲ್ಲ, ಅವ್ರು ಯಾರ ಮನೆ ಬಂದಾರೋ, ಎದಕ್ ಬಂದಾರೋ, ಏನಾಯ್ತು, ಯಾರಿಗ್ ಬೇಕ್ಲೆ? ಸುಮ್ ನಮ್ಮ ಪಾಡಿ ನಾವು ಹೋಗಂಬ, ಅವರಾಗೆ ಮಾತಾಡ್ಸಿದ್ರೆ ಮಾತಾಡೋನ್ ಬೇಕಿದ್ರ. ಪ್ರೇಮಕರ, ರೇಣಕರ, ಆರಾಮದಿರಿ? ಏ ಅವ್ವ, ಇದೇನ್ಲೇ ಪ್ರೇಮಿ, ನಮ್ಮ ಹೆಸರು ಊರಿಗೆ ಗೊತ್ತಲ್ಲ, ನಮ್ಮ ಹೆಸರು ಕರೆದು ಆರಾಮದಿರಿ ಅಂತ ಕೇಳ್ತಾರಲ್ಲ, ನಮಗೆ ಯಾರ್ಲೇ ಗೊತ್ತಿಲ್ಲ, ನಮಗ ಗೊತ್ತಿಲ್ದಂಗ ನಾವು ಯಾವ ಶ್ರೀಮಂತರಿಗೆ ಗೆಳತನ ಮಾಡಿಲ್ಲ ನಾವಿಬ್ರು.
ಹೌದೌದು, ನಾವು ಭಾರಿ ಗ್ರೇಟಾ ಮತ್ತ ನಮಗ ಗೊತ್ತಿಲ್ದಂಗ ನಮಗ ದೊಡ್ಡ ದೊಡ್ಡ ಶ್ರೀಮಂತರು ಗೆಳತನ ಬಯಸಿ ಮಾತಾಡ್ಸಕತ್ತಾರ, ನಾವು ಭಾರಿ ಗ್ರೇಟ್ ಮತ್ತ.
ಯಾಕ್ರಿ ಪ್ರೇಮಕರ, ರೇಣಕರ, ನನ್ ಗೊತ್ತಿರ್ಲಿಲ್ಲನ್ರಿ? ಪ್ರೇಮಕರ, ಇದು ರೇಣಕರ, ಇಲ್ಲಿ ನೋಡ್ರಿ ಇಲ್ಲಿ.
ಯಾರ ತಂಗಿ ನೀನು? ನಮಗಂತೂ ಗೊತ್ತ ಸಿಗುವಲ್ಲಿ, ನೀ ನೋಡಿದ್ರೆ ನಮ್ಮ ಹೆಸರು ಹಿಡಿದು ಕರಿತಿದಿ, ಗೊತ್ತ ಸಿಗುವಲ್ಲೇನೋ ಅಂತ ಕೇಳ್ತಿದಿ. ನಮಗ ಇಷ್ಟು ಶ್ರೀಮಂತರು ಇಂಥವ್ರು ಯಾರು ಗೆಳತನ ಯಾರು ಇಲ್ಲ ಬಿಡವ. ಆಮೇಲೆ ಪರಿಚಯನೂ ಇಲ್ಲ ನಮಗ. ನಮ್ಮೂರಾಗ ಇಷ್ಟಕ್ಕೊಂದ ಯಾರು ಬರ್ಬೇಕು, ಯಾರಂತ ಗೊತ್ತಾಗವಲ್ತವ ತಂಗಿ, ಯಾರು ನೀನು?
ಅಕ್ಕರ, ನಾನ್ರಿ ಪರಿಮಳ, ಪರಮೇಶಿ ಹೆಂಡತಿ ಪರಿಮಳ ನಾನ್ರಿ. ಅಯ್ಯೋ, ನಮ್ಮ ಪರಮೇಶಿ ಹೆಂಡತಿ ಪರಿಮಳನ? ಯವ್ವ ಯವ್ವ, ಏನ್ ಚಂದಾಗಿಯ, ಎಷ್ಟು ಶ್ರೀಮಂತ ಆಗಿಯ. ಏ ಯವ್ವ
ಯವ್ವ ಪರಿಮಳ, ಯವ್ವ ನಿನ್ ನೋಡಕ ಹಸ್ತೊಟ್ಟಿ ತುಂಬತ್ ಬಿಡವ, ಕಣ್ಣು ಎಷ್ಟು ನೋಡಿದ್ರು ನೋಡ್ಬೇಕನ್ಸುತ್ತೆ. ಯವ್ವ ಯವ್ವ, ಇಷ್ಟೆಲ್ಲ ಹೆಂಗಾತ್ ನಿನಗೆ? ಏ ಅಲ್ಲ, ಬಾರಿ ಬಿಡವ ಅಂತ ಇಂತ ಇವು ಎರಡು ಮಕ್ಕಳು ನಿನ್ನು ಅನ್ನ. ಅಯ್ಯ, ಅವ ನೋಡು ಪಾಪ, ಹೊಟ್ಟಿಗೆ ಕೂಳಲ್ದನ ಹೆಂಗ ಒಣಗಿ ಕರ್ರಗ ಒಂಥರ ಆಗಿದ್ವು ಯವ್ವ. ಇವ ನೋಡ ಯವ್ವ, ದಂತದ ಗೊಂತದ ಗೊಂಬೆಗೆ ಯವ್ವ. ಇದು ಸಣ್ಣದಲ್ಲ ನಿನ್ನ ಮಗ ಗಂಡು ಹುಡುಗ. ಏ ಯವ್ವ, ಆ ಹೆಣ್ಣುಡುಗಿಕ್ಕಿಂತ ಇದೇ ಎತ್ತರ ಕಾಣ್ತೈತ್ ಬಿಡು. ಏ ಭಾರಿ ಚಂದ ಐತ್ ಬಿಡು. ಹಂಗಲ್ಲೇ ಪ್ರೇಮಿ, ಇವು ಹೆಣ್ಣುಡ್ರಕ್ಕಿಂತ ಗಂಡುಡ್ರ ಜಗ್ಗಿ ಬೆಳೆದ್ ಬಿಡ್ತಾವು, ಹೆಣ್ಣುಡ್ರ ಅಷ್ಟೇನ್ ಬೆಳೆಯಂಗಿಲ್ಲ. ಹೌದು, ಏನ್ ಓದ್ತಾವ ನಿನ್ ಮಕ್ಳು? ಅಕ್ಕರ, ನನ್ನ ದೊಡ್ಡ ಮಗಳು ಈಗ ಮೂರನೇ ಕ್ಲಾಸ್ ಅದಾಳ್ರಿ, ಈತ ಎರಡನೇ ಕ್ಲಾಸ್ ಅದಾನ್ರಿ. ಅಲ್ಲ, ಬರೀ ನಿಂದ ನಿನ್ ಮಕ್ಕಳು ಗೊತ್ತಿತ್ತು, ಅವ್ರು ಯಾರಂತ ಗೊತ್ತಾಗ್ಲಿಲ್ಲ. ಅಕ್ಕರ, ಇವರೇ ನೋಡ್ರಿ. ನಾನು ಸಿಟಿಗೆ ಹೋಗಿ ನಾನು ಎರಡು ಮಕ್ಕಳನ್ನ ಕರ್ಕೊಂಡು ಕಂಗಾಲಾಗಿ ರೋಡಿಗೆ ಕೂಳಿಲ್ದ ನಿಂತಾಗ ಇವ್ರು ನಂಗೆ ತಂದೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ನನಗೊಂದು ಆಶ್ರಯ ಕೊಟ್ಟರು. ಅವರು ನಾವು ಎಲ್ಲರೂ ಒಂದ ಕಡೆ ಇದೀವಿ. ನಾನು ಅವ್ರಿಗೆ ಅಪ್ಪ ಅವ್ವ ಅಂತ ಕರಿತೀನಿ, ಅವ್ರು ನನ್ನ ಮಗಳು ಅಂತ ತಿಳ್ಕೊಂಡಾರ, ಇವು ಅವ್ರಿಗೆ ಮೊಮ್ಮಕ್ಕಳು. ನಾವು ಒಂದು ಕೂಡು ಕುಟುಂಬದ ಚಂದಾಗಿ ಜೀವನ ಮಾಡ್ಕೊಂಡದೀವಿ ನೋಡ್ರಿ.
ಓ, ಅಂದ್ರ ಈ ನಮ್ಮ ಪಂಚಾಯತಿ ಪರಮೇಶಿ ಹೆಂಡತಿ ಪರಿಮಳನ? ಯವ್ವ ಯವ್ವ, ಎಷ್ಟು ಶ್ರೀಮಂತಲಾಗ್ಯಾಳಕಿ, ಎಷ್ಟು ಇದಾಗ್ಯಾಳ ಯಪ್ಪ, ಎಷ್ಟು ಬದ್ಲಾಗ್ಬಿಟ್ಟಾಳ. ಈ ವಿಚಾರ ಮೊದಲು ಹೋಗಿ ಪರಮೇಶಿಗೆ ಹೇಳ್ಬೇಕು ತಡಿ. ಮೊದಲು ಹೇಳ್ತೀನಿ ತಡಿ ಹೋಗಿ.
ಹೌದು ಇವ, ಇಷ್ಟಕ್ಕೊಂದು ಶ್ರೀಮಂತರಾಗಿನಿ ಅಂತಿದ್ದಿ, ಹೆಂಗಾದಿ, ಏನ್ ಮಾಡಿದೆ ಇವ? ಪಾಪ ಹೊಟ್ಟಿಗೆ ಹಿಟ್ಟಿಲ್ದಂತಂದು ಹೋಗಿನಿ ಅಂದಿ, ಅಲ್ಲಿ ಎಷ್ಟು ಕಟ್ಟಿಪಿಟ್ಟಿ ಬಿಟ್ಟು ಎಷ್ಟು ಊಟ ಉಪವಾಸ ವನವಾಸ ಅನ್ಭವಿಸಿದೆ ಯವ್ವ ಪಾಪ. ಇಲ್ಲಿದ್ದಾಗಂತೂ ಪಡಬಾರ್ದು ಕಷ್ಟಪಟ್ಟೆವ. ನಿನ್ನೇನು ನೆನೆಸ್ಲಾರ್ದಾರಿಲ್ಲಡವ ಊರಾಗ. ಊರಾಗ ದಿನ ಒಂದು ಕಾಲಕ್ಕರ ನಿನ್ನ ನೆನೆಸ್ತೀವಿ. ಆ ಪರಮೇಶಿ ನೋಡಿದಾಗ ಒಮ್ಮೆ ಆತನ ಬೈಕೊಂತ ನೆನೆಸ್ತೀವಿ, ಇಲ್ಲ ನಿಮ್ಮ ಮನೆ ಮುಂದೆ, ಸ್ನೇಹಿತರ ಮುಂದೆ, ಇಲ್ಲ ಹೊಲಕ್ಕೆ ಹೋಗಿ ಬರೋ ಮುಂದೆ ಅದೆಲ್ಲ ನಿಮ್ಮ ಮನೆ ನೋಡಿ ದಿನಾ ನೆನೆಸ್ತೀವಿ. ನಮ್ಮ ಪರಿಮಳ ಎಲ್ಲದಲ್ಲ ಏನ ಪಾಪ, ಎರಡು ಹುಡುಗನ್ ಕಟ್ಕೊಂಡು ಪಾಪ ದಿಕ್ಕ ದೇಶಾಂತರ ಹೋಗ್ಬಿಡ್ತಾವ ಯವ್ವ. ಏನಾತ ಏನ, ಹುಡ್ರನ್ ಕಟ್ಕೊಂಡು ಹೆಂಗೈತೆ, ಬದುಕೈತೆ ಸತ್ತೈತೆ, ಏನೂ ಒಂದು ವಿಚಾರ ಗೊತ್ತಾಗ್ಲಿಲ್ಲ. ಇವನೊಬ್ಬನ ಹಾಳಾದವನ ಅಂತ ಬೈಕೊಂತ ನೀನ್ ನೆನೆಸ್ಲಾರ ದಿವಸ ಇಲ್ಲ ನೋಡವ ಯವ್ವ. ಹೌದವ್ವ ಯವ್ವ ಪರಿಮಳ, ನಾವಂತ ನಾವಲ್ ಬಿಡಯವ್ವ, ಊರಾಗ ಎಲ್ಲರೂ ನಿನ್ನ ನೆನೆಸ್ತಾರ ನೋಡು. ಎಂಥ ಬಂಗಾರ ಅಂತ ಹುಡುಗಿ, ಎಂಥ ಒಳ್ಳೆ ಹುಡುಗಿನ ಕಳ್ಕೊಂಡು ಯವ್ವ, ಏನವ್ವ ಯವ್ವ ಇಂಥ ಪರಿಸ್ಥಿತಿ ಈತಿಗೆ ಎದಕ್ಕೆ ಬೇಕಾಗಿದ್ದಿತ್ತವ ಅಂತಂದು ಭಾಳ ಅಂದ್ರೆ ಭಾಳ ಅಂದಂಗೆ ನಿನ್ ಗಂಡೇನು ಎಲ್ಲ ಪಂಚಾಯತಿಗನು ಆತನ್ನ ತೆಗಿಸ್ಬಿಟ್ರು. ನೀವು ಬನ್ನಿ ಬಿಟ್ಟು ಹೋದಲ್ಲ, ಹೋದ್ಮೇಲೆ ಪಂಚಾಯತಿಗಿಂದನೂ ಆತನ ತೆಗೆದು ಹಾಕ್ಬಿಟ್ರು. ಆಮೇಲೆ ಆಕಿ ಲೀಲಾ ಇದ್ಲಲ್ಲ, ಆಕಿನೂ ಪಾಪ, ಆಕಿ ನಿನ್ಗೇನು ಹೇಳಿದ್ಲಲ್ಲ ನಿನ್ ಗಂಡನ ಸಹವಾಸನ ಮಾಡಲ್ಲ ಅಂತ ಪಾಪ ಮಾಡಲ್ಲ ಅಂತಂದು. ಆಮೇಲೆ ಆಕಿ ಒಂದು ಗೌಡ್ರು ಹುಡುಗನ್ ನೋಡಿ ತಂದಿದ್ರಲ್ಲ, ಹುಡುಗನ್ ನೋಡಿದ್ರೆ ಮದ್ವೆ ಮಾಡ್ಕೊಂಡು ಈಗ ಆಕಿನೂ ಚಂದ ಸಂಸಾರ ಮಾಡ್ಕೊಂಡು ಹೊಂಟಾಳ. ಹಂಗಾಗಿ ಈತ ಮತ್ತೆ ಬೇರೆ ಬೇರೆ ಯಾವ್ದಾರು ಹುಡುಗಿ ನೋಡಕ್ ಹೋಗ್ಯಾನ, ರೊಕ್ಕಿಲ್ಲ ಕೈಯಾಗ, ಯಾವಾಗ ಕರ್ಕೋತಾಳ? ಅದೇನ ಅಂತಾರಲ್ಲ, ಇಟ್ಕೊಂಡೆ ಕೀರೆ ತನಕ ಕಟ್ಕೊಂಡೆ ಕಡೆ ತನಕ ಅಂತಂದು ಹೊಟ್ಟಿಗೆ ಹಿಟ್ಟಿಲ್ಲ. ದಿನಗೂಲಿ ಮಾಡ್ಕೊಂತ ಹೊಕ್ಕನ ಹೊಲ್ದಾಗ, ದಿನಗೂಲಿ ಮಾಡಿ ಅವತ್ತಿಂದ ಅವತ್ತು ಬಂದದ್ದು ತನಗೆ ಏನ್ ಬೇಕು ಅದು ತಿಂತಾನ ಆಟ ಮಾಡ್ಕೊಂಡು. ಏನೇನಿಲ್ಲ, ನೀ ಏನ್ ಬಿಟ್ಟು ಹೋಗಿದ್ದಲ್ಲ ಮನಿಯೊಳಗ, ಅವೇನ್ ಸಾಮಾನ ಪಗ ಏನೇನು ಹಾಸಿಗೆ ಪಾಸಿಗೆ ಎಲ್ಲ ಅದ್ರಾಗ ಹೋಗಿ ಅದಾನ, ಅಲ್ಲೇ ಅದ್ರಾಗ ಮಾಡ್ಕೊಂಡು ಜೀವನ ಕಳ್ಯಾಕತ್ತಾನ. ಯವ್ವ, ಆತ ಪಡಬಾರ್ದು ಕಷ್ಟಪಡತಾನ ಬಿಡು, ಮತ್ ಮಾಡ್ಯಾನ ಅನ್ಭವಿಸ್ತಾನ ಅಂತಂದು ಎಲ್ಲರೂ ಬೈತಿದ್ವಿ ನೋಡ್ ನಾವು ಊರಾಗ.
ಹೌದ್ರಿ ಅಕ್ಕರ, ಈಗ ಎಲ್ಲದರ್ರಿ ಅವರು?
ಅವ್ರನ್ರಿ ಪರಮೇಶ್ ಅನ್ರಿ, ಆತ ಈಗ ಎಲ್ಲಾರು ಯಾರ್ದಾರ ಹೊಲಕ್ಕ ಕೂಲಿ ಹೋಗಿರ್ತಾನ್ರಿ, ಮುಂಜಾನೆ ಹೋಗಿರ್ತಾನ್ರಿ, ಅಲ್ಲೇ ಊಟ ಕಟ್ಕೊಂಡು ಹೋಗಿರ್ತಾನ್ರಿ. ಮತ್ತೆ ಒಮ್ಮಕ್ಳೆ ಹೊತ್ತು ಮುಳುಗಿದ್ಮ್ಯಾಗ್ರಿ ಅವ ಬರ್ತಾನ ನೋಡ್ರಿ.
ಯಾರ ಹೊಲಕ್ಕೆ ಹೋಗ್ಯಾನಂತಂದು ನಿಮ್ಗೇನಾರ ಗೊತ್ತೈತನ ತಂಗಿ?
ಯಾ, ಇಲ್ಲಿ ಬಿಡ್ರಿ. ಹಂಗೆ ನಮ್ಮೂರಾಗ ದಿನಗೂಲಿ ಅಂದ್ರೆ ದಿನಾ ಹೊಲಕ್ಕೆ ಹೋಗೋಬಿಡಲ್ರಿ. ಸಿಕ್ಕರ್ ಶಿವ ಅಂತಂದು ಹೊಂಟ್ಬಿಡೋದು. ಯಾವ ಇವತ್ತು ಕರೀತಾರಿಲ್ಲ, ಹೋಗ್ಬಿಡೋದು ಹಂಗ. ಯಾರ ಹೊಲಕ್ಕೆ ಹೋಗ್ಯಾನೇನ್ರಿಪ್ಪ, ನಮಗೂ ಗೊತ್ತಿಲ್ಲ. ಅಮ್ಮ, ಅಪ್ಪ, ಹೋಗ್ಲಿ ಬಿಡ್ರಿ, ನಮಗೆ ಅವ್ರ ವಿಚಾರ ಬೇಡ. ನನಗೆ ಇಲ್ಲಿ ಬಂದು ನಾನು ವಾಪಸ್ ಆ ವಿಚಾರವಾಗಿ ನಾ ಬಂದಿಲ್ಲ. ನನಗೆ ಅದು ಮನಸ್ಸಿನಾಗ ನನಗೆ ವಾಪಸ್ ನನ್ನ ಅದು ಬೇಕಾಗೇ ಇಲ್ಲ. ನನಗೆ ಮಕ್ಳಿಗೂ ಅದು ಬೇಡ, ಮಕ್ಳ ಮುಂದೆ ಅದು ಮಾತಾಡೋದು ಬೇಡ. ನಾನು ಅವ್ರಿಗೆ ಅಪ್ಪ ಎಲ್ಲ ಆಗಿನಿ, ಇನ್ನು ಮುಂದೆ ಹಂಗೆ ಇರ್ತೀನಿ. ನಾನು ನಮ್ಮೆಲ್ಲ ಇವ್ರನ್ನೆಲ್ಲರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದೀನಿ ಅಷ್ಟೇ ಅಪ್ಪ, ಬೇಡ, ಆ ವಿಚಾರನ ಬಿಟ್ಬಿಡ್ರಿ. ಯಾಕವ್ವ, ಈಗ ನೀನು ಹಂಗಿದ್ರೆ ನಿನ್ ಗಂಡನ್ ನೋಡಕ್ ಬಂದಿಲ್ಲ ನೀನು? ಇಲ್ರಿ ಅಕ್ಕಾರ, ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗಿ ಎಲ್ಲರ ಕೊಟ್ಟಾಗ ಒಂದ್ ಸ್ವಲ್ಪ ಖುಷಿ ಹಂಚ್ಕೊಂಡು ಚಂದಾಗಿ ನಿಮ್ಮ ಕೊಟ್ಟಾಗ ಒಂದ್ ಸ್ವಲ್ಪ ಕಾಲ ಕಳಿಬೇಕಂತ ಬಂದಿ ನೋಡ್ರಿ. ನನಗೇನು ನನ್ನ ಗಂಡನ ಬಗ್ಗೆ ನನ್ಗೆ ಬೇಕಾಗಿಲ್ರಿ, ನಾನು ಆ ವಿಚಾರವಾಗಿ ಬಂದೇ ಇಲ್ರಿ.
ಹೋಲ್ ಬಿಡವ, ಮನಸ್ಸು ಕಲ್ಲಾದ್ಮೇಲೆ ಆತದ, ಕರಗಂಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಹೋಲ್ ಬಿಡು. ನಮ್ಮನ್ನ ನೆನೆಸ್ಕೊಂಡು ನೀ ಬಂದಿಯಲ್ಲ, ಎಷ್ಟು ಖುಷಿ ಆಗ್ತದೆ ಗೊತ್ತ ನಮ್ಗೆ. ನೀನು ಹಿಂಗೆ ನಮ್ಮನ್ನ ಇಷ್ಟೆಲ್ಲ ಶ್ರೀಮಂತರಾದ್ಮ್ಯಾಗ ನಮ್ಮಂತ ಬಡವ್ರನ್ನ ನೆನೆಸ್ತಾಳ ಇಲ್ಲ ಇವೆಲ್ಲ ಅನ್ಕೊಂತಿದ್ವಿ, ಮನಸ್ಸಿನಾಗ ಬರ್ತಿತ್ತು ನೋಡಿ. ನೀ ಏನಾರ ಈ ಮಾತು ಅನ್ಲಿಲ್ಲ ಅಂದಿದ್ರೆ, ಈಗ ನೀ ಏನು ಈ ಮಾತು ಅಂದೆಲ್ಲ, ಕರೆ ಬಿಡು, ಮನಸ್ಸಿಗೆ ಮುಟ್ತು ಬಿಡವ, ಮನಸ್ಸಿಗೆ ಮುಟ್ತು.
ಅಂದಂಗ ಜಯಕ್ಕರು, ಪಾತಿಮಕ್ಕರು, ಶಾಂತಕ್ಕರು ಅವ್ರೆಲ್ಲಿದಾರ್ರಿ? ಅಯ್ಯ, ಅವ್ರನ ಈಗ ಪಾತಿ ಮನಿ ಮುಂದೆ ಏನ ಮೂರು ಮಂದಿ ನಿಂತು ಮಾತಾಡ್ತಿದ್ರು ನೋಡು. ಪಾತಿ ಮನಿ ಅಂತ ಹೋಗು, ಸಿಗ್ತಾರ ನೋಡು. ಹೌದ್ರಾ? ಸರಿ ತಗೋರಿ, ಆಯ್ತು, ಅಲ್ಲೇ ಹೋಗಿ ತಗೋರಿ. ಅಪ್ಪ, ಹಂಗ ಇಲ್ಲಿ ಓಣ್ಯಾಗ ಹಾಸಿ ಹಿಂಗೆ ಸಂಡ್ಯಾಗ ಹಾಸಿ ಹೋಗ್ಬೇಕು ನಡ್ಕೊಂತ. ಇದು ಹಳ್ಳಿ ಊರಲ್ಲ, ಕಾರ್ ಹೋಗಂಗಿಲ್ಲ ಅಲ್ಲಿ ತನಕ. ಶಾಂತಕ್ಕರ್ ಮನೆ ಮುಂದೆ ಹೋಗ್ತಿತ್ತು, ಆ ರೂಟಿಗೆ ಹೋಗ್ಬೇಕು. ಇವ್ರು ಮತ್ತೆ ಪಾತಿಮಕ್ಕರು, ಶಾಂತಕ್ಕರು ಮತ್ತೆ ಜಯಕರು ಇಲ್ಲದಾರ ಅಂತಾರಲ್ಲ, ವಿಜಯಕರ್ ಅವರು. ಅದಕ್ಕೆ ಈ ಮತ್ತೆ ಇಲ್ಲೇ ಹೋಗ್ಬೇಕಂದ್ರೆ ನಾವು ಹಂಗ ಇಲ್ಲಿ ಒಂಚೂರು ನಡ್ಕೊಂತ ಹೋದ್ರೆ ಸಿಗುತ್ತೆ, ನಡ್ಕೊಂತ ಹೋಗಂಬರ್ರಿ.
ಆತ್ ನಡಿಯವ, ಯಾರು ನಮ್ಗೆ ಏನಿನ್ ಅಂತಲೇ ಏನ್ ಇಟ್ಕೊಂಡು ನಡಿ, ಹೋಗಣ್ಣ, ನಡ್ಕೊಂತ ಹೋಗಣ್ಣ ನಡ್ರಿ.
ಮಮ್ಮಿ, ನಾನು ಅಲ್ಲ, ನನ್ನ ಕಾಲು ನೋಸಕತ್ತಾವ. ಈ ಬಿಸಿಲು ಇದೆಲ್ಲ ಆಗಲ್ಲ. ನಾವು ಕಾರ್ನಾಗ ಕುಂದಿರ್ತೀವಿ, ಇಲ್ಲ ಅಂದ್ರೆ ಕಾರ್ ಅವ್ರು ಯಾರ್ದ ಮನೆ ಮುಂದೆ ಹೋಗುತ್ತಂತಿಲ್ಲ, ಅಲ್ಲಿ ತಗೊಂಡು ಹೋಗೋಣ ನಡಿ. ಇಲ್ಲವ ಮಗಳ, ಹಂಗ ಅನ್ಬಾರ್ದು. ಬಾ, ಇಲ್ಲಿ ಓಣ್ಯಾಗ ಎಲ್ಲರೂ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗನ್ ಬಾ. ನೀನ್ ನೋಡಿಲ್ಲಲ್ಲ, ಇಲ್ಲೆಲ್ಲ ಊರು ಎಲ್ಲ ನೋಡ್ಬೇಕು, ಮತ್ತೆ ಹೊಸ ಹೊಸ ನೋಡಿ ಕಲಿಬೇಕು, ಎಲ್ಲರೂ ಹೆಂಗಿರ್ತಾರಂತ ನೋಡ್ಬೇಕು. ಇಲ್ಲೆಲ್ಲರೂ ನಿಮ್ಮ ಚಿಕ್ಕವ್ವರು, ಅತ್ತೆಯರು ಎಲ್ಲರೂ ಅದಾರ, ಬಾ, ಎಲ್ಲರೂ ಮಾತಾಡ್ಸಿ ಅಂತ.
ಯವ್ವ ಪರಿಮಳ, ನಿನ್ನ ಮಗಳು ಏ ಚಂದಾಗೈತೆ ಯವ್ವ. ಯವ್ವ, ಭಾರಿ ಚಂದ ಕಾಣತೈತ್ ಬಿಡವ್ವ ಯವ್ವ. ಚಲೋ ಆತ್ ಬಿಡವ್ವ, ಹೋಗ್ ಬರ್ರಿ, ಹೋಗ್ ಬರ್ರಿ.
ಯೋ ಪರಮೇಶಿ, ಏ ಪರಮೇಶಿ, ಯೋ ಏ ಅಪ್ಪ ಪರಮೇಶಪ್ಪ, ಏ ಪರಮೇಶಿ.
ಏನ್ ಲಿಂಗಪ್ಪಣ್ಣ, ಏನ?
ಬಾ ಬಾ, ಇಲ್ಲೊಂಚೂರು ಜಲ್ದಿ ಬಾ ಇಲ್ಲಿ, ಬಾ, ಜಲ್ದಿ ಓಡ್ ಬಾ.
ಯಾಕೋ ನಿಂಗಪ್ಪಣ್ಣ, ಎದಕ್ಕಷ್ಟು ಅರ್ಜೆಂಟ್ ಮಾಡ್ಕರದಲ್ಲ?
ಏ ಪರಮೇಶಿ, ಯಪ್ಪ, ಓಡ್ಕೊಂತ ಬರೋದ್ರಾಗ ದಮ್ಮ ಹತ್ತು ತಗೋ ನಿನ್ನ ಅವನ. ಏ ಪರಮೇಶಿ, ಅಲ್ಲಿ ಅಗ್ಶ್ಯಾಗ, ನಮ್ಮೂರ ಅಗ್ಶ್ಯಾಗ.
ಏನಾತ ನಮ್ಮೂರ ಅಕ್ಷಿಗೆ? ಏನಾತ? ಯಾರು ಜಗಳಕತ್ತಾರನ? ಯಾರು ಜಗಳಕತ್ತಾರ? ಬಾ ಬಾ, ಹೋ ಬಿಡ್ಸ್ಯಾರ ಬಿಡ್ಸ್ಯಾರ, ಬಾರಯಪ್ಪ.
ಅಲ್ಲೋ ಅಲ್ಲೋ ಮಾರಾಯ, ಯಾರು ಜಗಳಕತ್ತಿಲ್ಲ. ಅಲ್ಲಿ ನಿನ್ನ ಹೆಂಡತಿ ಪರಿಮಳ ಬಂದಳ.
ಹಾ, ಏನ? ನಾನು ಏನ್ ಪರಿಮಳ ಬಂದಳ? ನಾನು ಏನ್ ಪರಿಮಳ ಬಂದಳ?
ಹಾ, ಏನ್ ಹೇಳಕತ್ತಿ ನೀನ? ನೀನು ಇಲ್ಲೋಡ, ನೀ ಮಸ್ಕಿರಿ ಗಿಸ್ಕಿರಿ ಮಾಡಿದೆ ಅಂದ್ರೆ ಇಲ್ಲೋಡ ಮತ್ತೆ ಮಗನ, ಇಂಥ ವಿಚಾರದಾಗ ನನಗೆ ತಲೆನೇ ಕೆಡಿಸೋಣ ನೀನ. ಮತ್ತೆ ಹಾಪ್ ಹಾಪ್ ಮೆಂಟಲ್. ಮತ್ತೆ ನಾನು ಮತ್ತೆ ಇಲ್ಲೇ ಹೊಡೆದ ಬಿಡ್ತೀನಿ. ಅಲ್ಲಿ ಜಗಳ ಆಗತ್ತೈತೆ ಏನು ಗೊತ್ತಿಲ್ಲ, ಇಲ್ಲೇ ನೀನ್ ಜಗಳ ಬಿಡ್ತೀನಿ. ಮತ್ತೆ ನಾನು ಈ ನನಗೆ ಸುಳ್ಳ ಪಳ್ಳ ಹೇಳ್ಬೇಡ ನೀನು. ನನ್ನ ಏನ್ ಬರ್ತಾಳೆ? ಯಾವಾಗ ಹೋಗ್ಯಾಳ? ಇನ್ನವರೆಗೂ ಏನಾಕಿದ್, ಎಲ್ಲದಲ್ಲ, ಏನು ಎತ್ತ ಅಂತ ಸುದ್ದಿನೇ ಇಲ್ಲ. ಸುಳ್ಳು ಪಳ್ಳ ನನ್ ಮುಂದೆ ಹೇಳಕ್ ಹೋಗ್ಬೇಡ ನೀನು.
ಏ ಏ ಹುಚ್ಚ, ಏ ಹುಚ್ಚ, ನಾನಲ್ಲ ಹುಚ್ಚ, ನೀನು ಹುಚ್ಚ. ನಾ ಹೇಳೋದು ಕರೆ. ಇನ್ನ ಈಗ ನೋಡ್ಕೊಂತ ಬಂದಿ ನಾನು. ಅಲ್ಲಿ ಪ್ರೇಮ ಕರ್ಕೊಟ್ಟಾಗ, ರೇಣ ಕರ್ಕೊಟ್ಟಾಗ ನಿನ್ನ ಹೆಂಡ್ತಿ, ನಿನ್ನ ಎರಡು ಮಕ್ಕಳು ಮತ್ತು ಇನ್ನ ಇಬ್ರು ಯಾರ ದೊಡ್ಡ ಕಾರ್ ಬಂದೈತಿ. ಎಂಥ ಚಂದ ಐತಿ ಗೊತ್ತ ಕಾರು. ಯಪ್ಪ, ನಿನ್ನ ಹೆಂಡ್ತಿನ ಯಾರು ಊರಾಗ ಗೊತ್ತಿಡಿಲ್ಲ ಮಾರಾಯ. ರೇಣಾಕರ್ ಪ್ರೇಮಕರ್ ಸತ್ಯಗೂ ಗೊತ್ತಿಡ್ದಿಲ್ಲ. ಅವ್ರು ಸುಮ್ಮನೆ ಹೊಂಟಿದ್ರು. ಅವ್ರ ನಿನ್ನ ಹೆಂಡ್ತಿನ ಅವ್ರನ್ನೆಲ್ಲ ಕರೆದು ನಿಂದ್ರಿಸಿ ಮಾತಾಡ್ಸಿದ್ರು. ಅವಾಗ ಗೊತ್ತಾಗೈತಿ. ನಾನು ಅಲ್ಲೇ ಚಾ ಕುಡ್ಕೊಂಡು ಚಾ ಅಂಗಡಿಯಾಗ ಕುಂತಿದ್ದೆ. ಅವಾಗ ನಾನು ಇವ್ರು ಯಾರು ಇಷ್ಟು ಶ್ರೀಮಂತರು, ನಮ್ಮ ಊರಾಗ ಯಾರು ಅದಾರ, ಯಾರು ನೋಡಕ್ ಬಂದಾರ ಅಂತಂದು ಅಲ್ಲೇ ನಿಂತಿದ್ದೆ, ಎಲ್ಲ ನೋಡಾತಿದ್ದೆ. ಅವಾಗ ಅವರು ನಾನು ಗೊತ್ತಿರ್ಲಿಲ್ಲನ್ರಿ, ನಾನು ಪಂಚಾಯತಿ ಪರ್ಮಿಷನ್ ಏಂತಿ ಅಂತ ಹಿಂಗೆಲ್ಲ ಹೇಳಿದ್ರಲ್ಲ, ಅವಾಗ ಗೊತ್ತಾತ್ ನನಗೆ. ಯವ್ವ, ಊರಾಗ ಊರು ಊರು ದಂಡ ಆಕಿನ ಹಿಡ್ಕೊಂಡು ನಿನ್ನ ಹೆಂಡ್ತಿ ನಾನು ನೋಡಿ ಮಾತಾಡ್ಸಕತ್ತಾರ. ಎಷ್ಟು ಖುಷಿ ಪಡತ್ತಾರ ಗೊತ್ತಾ? ಎಂಥ ದೊಡ್ಡ ಶ್ರೀಮಂತರ ಹೇಳ ಗೊತ್ತ ನಿನ್ನ ಹೆಂಡ್ತಿಗ. ಅಯ್ಯೋ, ಊರ ಅಗಸಿ ಎಲ್ಲ ತುಂಬೈತ್ ನೋಡು, ಅಷ್ಟು ಜನ ಮಾತಾಡ್ಸತ್ತಾರ ನಿನ್ನ ಹೆಂಡ್ತಿನ. ಅದಕ್ಕೆ ನಾನು ನಿನಗೆ ಗೊತ್ತಿರಂಗಿಲ್ಲ ತಡಿ ಅಂತೇಳಿ ಓಡ್ಕೊಂತ ಬಂದು ನಿನಗೆ ಹೇಳಕ, ನೀ ನೋಡ್ರೆ ನನಗ ಭಯಕತ್ತಿಯಪ್ಪ.
ನೀನು ನನ್ನ ಹೆಂಡತಿ ಪರಿಮಳ ಬಂದಳ ಬಂದಳ ಹಂಗಿದ್ರ ಆಕಿಗೂ ನನ್ ಬಿಟ್ಟಿರಂಗ ಆಗಿರಂಗಿಲ್ಲ. ಯಾಕಂದ್ರ ನಾನ್ ಹೆಂಗ ಹೆಂಡ್ತಿ, ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ಬೇಕು ಅಂತ ಹೆಂಗ್ ಕನ್ವರ್ಸಕತ್ತೀನಲ್ಲ, ಹಂಗ ಆಕಿಗೂ ಗಂಡ ಬೇಕು ಅಂತ ಅನ್ಸಿರ್ತೈತಿ. ಹೆಂಗ ಬಿಡ್ತಾಳ? ಎರಡು ಮಕ್ಳಾಗ್ಯವು, ನಾನು ನನ್ನ ಹೆಂಡ್ತಿ ಅಷ್ಟು ದಿವ್ಸ ಇದ್ವಿ ಬಳೆ ಮಾಡ್ಕೊಂಡು. ಆಕಿಗೂ ಈಗ ಅನ್ಸಿರ್ತೈತಿ, ನನ್ನ ಗಂಡನ್ ಬಿಟ್ಟಿರ್ಬಾರ್ದು, ನಾನು ನನ್ನ ಗಂಡ ನನ್ನ ಮಕ್ಳು ಚೆಂದಾಗಿರ್ಬೇಕು ಅಂತಂದು. ಅದಕ್ಕ ಇಲ್ಲಾಂದ್ರೆ ನನ್ನ ಮಕ್ಳರ ನೆನ್ಸಿರ್ತಾವು, ಅವು ಅಪ್ಪನಂತಲ್ಲಿ ಹೋಗಂಬ ಹೋಗಂಬ ಅಂದಿರ್ತಾರ, ಅದಕ್ಕ ಬಂದಿರ್ತಾರ. ಹಂಗಿದ್ರ ತಡಿ, ನಂದು ಅಕ್ಕಿ ಎಷ್ಟು ಶ್ರೀಮಂತ ಆಗ್ಯಾರ ಹಂಗ ಹಿಂಗ ಅಂತೀಯಪ್ಪ. ನಂಗೆ ನೋಡಿದ್ರೆ ಇದ್ರ ಅಂಗಿ ಮನಿಗೆ ಹೋಗಂಬ ನಿಂಗಪ್ಪಣ, ಮನಿಗೆ ಹೋಗಿ ಬೇರೆ ಅಂಗಿ ಹಾಕೊಂಡು ಹೋಗಂಬ.
ಏ ಬಾರೋ ಜಲ್ದಿ, ಎಷ್ಟೊತ್ತು ಮಾಡ್ತೀನಿ ನೀನು? ಬಡ ಬಡ ಒಂದು ಯಾವ್ದಾರ ಅಂಗಿ ಪ್ಯಾಂಟ್ ಹಾಕೊಂಬಾ.
ನಿಂಗಪ್ಪಣ, ನಾನಂತೆ ಒಂದ್ ಅಂಗಿನೂ ಇಲ್ಲ ಮರೆಯ. ನನಗೆ ಅಂಗಿ ಹೊಲ್ಸ್ಕೊಳಕ್ಕೂ ರೊಕ್ಕ ಇದ್ದಿದ್ದಿಲ್ಲಲ್ಲ, ಅದ ಅಂಗಿ ಅದು ಹರಿದು ಹೋಗ್ತೈತಿ. ಎಲ್ಲವೂ ಎಲ್ಲ ಹರಿದಾವು. ಇದೊಂದು ಬಂದೀನಿ, ಇದೊಂದು ಬರ್ಮಡ್ ಮ್ಯಾಗ ಇರೋದ್ ನಾ ಜಾಸ್ತಿ ಇಲ್ಲೋ ಮರ, ಹೆಂಗ್ ಮಾಡ್ಲಿ ಈಗ?
ಹ್ಞೂ, ಇಲ್ಲಿ ಬಿಡಯಪ್ಪ, ಬಾ, ಬಡ ಬಡ ಬಾ. ಮತ್ತೆ ನೀನು ಹೋಗಿದ್ದಳು, ಬಾರೋ ಮಾರಾಯ.
ಹಾ, ಹೌದಾ? ನಡಿ ನಡಿ, ಹೋಗ್ಬಿಡಂ ಬಾರೇನ.
ಅಯ್ಯ ಪರಿಮಳ, ಅಲ್ಲೋಡ, ಲಕ್ಷ್ಮಕ್ಕ, ಪಾತಿ, ಜಯಕ್ಕ, ವಿಜ್ಜಿ ಎಲ್ಲಾರು ಈ ಕಡೆನ ಬರಕತ್ತಾರ ನೋಡು. ತಡಿ, ಬೇಷಾತ್ ಬಿಡ ಪಾಪ. ಮತ್ ನೀ ಅಲ್ಲಿ ತನಕ ಬಿಸ್ಲಾಗ ಎಲ್ಲಿ ಹೋಗದೆ, ಇಲ್ಲೇ ಗಿಡ ಬುಡಕ್ ನಳಗೈತೆ. ತಡಿ, ಬಂದ್ರ ತಡಿ, ಮಾತಾಡ್ಸ್ಬಿಡಿ ಅಂತ ತಡಿ. ಲಕ್ಷ್ಮಕ್ಕ, ಇವ್ರು ಯಾರು ಹೇಳಿ ನೋಡೋಣ. ಈ ನಿಮ್ನ ದಾರಿಗೆ ಹಾಕತ್ತಿದ್ವಿ ನಾವು. ಅಂದ್ರೇನ ಇವ್ರು ನಿನ್ನ ಹುಡುಕೊಂಡು ಹೊಂಟಿದ್ರ. ಈಗ ಇವ್ರು ಯಾರು ಹೇಳ? ಜೈ, ವಿಜಿ, ಇಲ್ಲೇ ಪಾತಿ, ಗೊತ್ತಿಲ್ಲ ನೋಡೋಣ ಯಾರಂತಂದು.
ಇವ್ರು ನಮ್ಮೂರಲ್ಲ, ಆದ್ರೆ ಎಲ್ಲೋ ನೋಡಿದಂಗ ಅನಿಸ್ತತೆ. ಆದ್ರೆ ಅಲ್ಲ, ಯಾರು ನಾವು ಪ್ರೇಮಿ ಹಂಗೇನ್ರಿ ಪಾಪ, ಯಾರೇನ ಹಂಗ ಮಾತಾಡಿದ್ರೆ ಹೆಂಗ? ನಮಗ್ ಗೊತ್ತಿಲ್ಲಲೇ.
ಏ ಹೌದ್ ಬಿಡ ಇವ, ನಮಗೆ ಯಾರು ಪರಿಚಯ ಇಲ್ಲ. ಈಕಿ ನೋಡ್ರಿ, ಯಾರು ನೋಡು ಯಾರು ನೋಡು ನಿಮ್ಮನ್ನ ಹುಡ್ಕೊಂಬಂದಾರ ಅಂತಾರೆ, ನಮ್ಮನ್ನ ಹುಡ್ಕೊಂಬರ ಅಂತಾರೆ, ಯಾರು ಇಲ್ಲ ಬಿಡವ ಎಂತಾರ. ಅರೇ ಇವ್ರದಕ್ಕಿ ನೋಡಿ ಎಷ್ಟು ಅಚ್ಚಾಗೆ ಇದ್ದಾರೆ ಇವರು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಇವರು. ಇವರು ಓತ್ ಅಮೀರ್ ಹೋಯ್, ಇವರು ನಮ್ಗೆ ಕೈಸಾ ಪತಾ ಹೈ, ಹಮ್ಕೋ ಮಾಲೂಮ್ ನೈ.
ಯಾಕ್ರಿ ಅಕ್ಕರ, ವಿಜಯಕರ, ಲಕ್ಷ್ಮಕ್ಕರ, ಪಾತಿಮಕ್ಕರ, ಜಯಕರ, ನಾನು ಗೊತ್ತಿರ್ಲಿಲ್ಲನ್ರಿ? ನೋಡ್ರಿ, ನಾನು ಯಾರಂತ ಹೇಳ್ರಲ್ಲ. ಅಯ್ಯ ತಂಗಿ, ಯಾರಂತ ಹೇಳ ಯವ್ವ, ನಮಗೆ ಯಾರಂತ ಗೊತ್ತಾಗ್ವಲ್ತ. ಅಕ್ಕರ, ನಾನ್ರಿ ಪರಿಮಳ ರೀ, ಪರಿಮಳ ರೀ ಅಕ್ಕರ. ಏನ ಪರಿಮಳನ ನೀನ? ಯವ್ವ ಯವ್ವ, ಎಷ್ಟ್ ಚಂದಾಗಿದಿ, ಎಷ್ಟು ಶ್ರೀಮಂತ ಕಾಣತಿ. ಅದ ಕಾರ್ ನಿಂತತ್ತಲ್ಲ, ನೀವ ತಂದಿರನ? ಯವ್ವ ಯವ್ವ, ಎಂತ ಚಂದ ಐತಿ ಕಾರ್ ಅದ. ಅಯ್ಯವ್ವ, ಇಷ್ಟು ಶ್ರೀಮಂತರಾಗಿಯ ನೀನ? ಯಾವಾಗ ಬಂದಿ ನೀನ? ಅಲ್ಲ, ಏನ್ ನಿಂದ? ಯವ್ವ, ಎಂತ ಚಂದ. ಇವ್ರೇನ ಅವತ್ ನೀನ್ ಪತ್ರದ ಬರ್ದಿದ್ದಲ್ಲ ಅಪ್ಪ ಅವ್ವ ಸಿಕ್ಕಾರ ಅಂತಂದ, ಇವ್ರೇನ ಅವರು?
ಅರೇ ಪರಿಮಳ, तुम बहुत अच्छे हुए, ये कितना अच्छा लग रही है. ये दोनों आपकी बेटी क्या?
ಹ್ಞೂನ್ರಿ ಅಕ್ಕರ, ನನವ ಎರಡು ಮಕ್ಕಳ್ರಿ. ಅವ್ನು ಸಣ್ಣವನಿದ್ನಲ್ರಿ, ಅವ್ನು ಸಣ್ಣ ಹುಡುಗಿದ್ದಾಗ ಬಗಲಾಗ ಇಟ್ಕೊಂಡು ಹೊಲಕ್ಕೆ ಕೂಲಿಗೆ ಅದೆಲ್ಲ ಹೋಗಿದ್ದಲ್ರಿ ಅವ್ನ್ರಿ. ಈಕಿ ನನ್ನ ಮಗಳ್ರಿ. ಇಬ್ರು ನೋಡ್ರಿ, ಈಕಿ ಮೂರನೇ ಕ್ಲಾಸ್ ಓದಾಕತ್ತಾಳ್ರಿ, ಅತಿ ಎರಡನೇ ಕ್ಲಾಸ್ ಓದಾಕತ್ತಾನ್ರಿ. ಯವ್ವ ಪರಿಮಳ, ಭಾಗ್ಯದ ಬಾಗ್ಲ ನಿನಗೆ ತೆಗಿತ್ ಬಿಡವ ದೇವ್ರು, ನಿನ್ನ ಅದೃಷ್ಟಕ್ಕೆ ಕುಲಾಯಿಸ್ ಬಿಡವ. ಅಲ್ಲ, ಅದೇನ ಅಂತಾರಲ್ಲ, ದೇವ್ರು ಯಾವ ಹೊತ್ನ್ಯಾಗ ಕೊಡ್ತಾನೋ ಯಾವ ಹೊತ್ನ್ಯಾಗ ಕಸ್ಕೊಂತಾನೋ ಗೊತ್ತಿಂದಲ್ಲ ಅಂತಾರಲ್ಲ, ಹಂಗ. ಅಲ್ಲ, ನೀನು ಈ ಜೀವನ ಇದೇನು ಬೇಡ ಅಂತಂದು, ಗಂಡ ಬೇಡ ಏನು ಬೇಡ ಅಂತ ಯಾಡ ಸಣ್ಣ ಕೂಸ್ಕೊಂಡು ಕಟ್ಕೊಂಡು ಊರು ಹೋಗಿದ್ದೇವ, ಯಾವ ಊರು ಏನು ದಿಕ್ಕು ದೇಶ ಇಲ್ದಂಗ ಹೋಗಿದ್ದಿ. ದೇವ್ರು ನೋಡು, ಇವತ್ತು ನಿನಗೆ ಇಡೀ ಊರ್ ಮಂದಿ ನಿಂತು ನೋಡಂಗ ಹೆಂಗ ಬೆಳೆದ್ ಬಂದಿ ನೋಡವ. ಇದು ಒಂದ್ ನಿಜವಾಗಿ ಹೆಣ್ಮಕ್ಳ ಸಾಧನೆ ಅಂದ್ರೆ. ಕಷ್ಟಪಟ್ರ ಸಿಗ್ಲಾರ್ದ ಯಾವ್ದೈತಿ? ಮನುಷ್ಯಾಗ ಗುರಿ ಇರ್ಬೇಕು. ಗುರಿ ಇತ್ತಂದ್ರ ಏನ್ ಬೇಕಾದ್ರೆ ಸಾಧಿಸ್ತಾನ. ಆ ಗುರಿ ನಿನ್ನಂತಲ್ಲಿಟ್ಟು ನೀ ಸಾಧನೆ ಮಾಡ್ಕೊಂಡು ಇಷ್ಟು ಮಕ್ಕಳು ಒಟ್ಟ ಚಲೋ ಬೆಳೆಸ್ಬೇಕು, ಮಕ್ಕಳನ್ನ ಒಂದ್ ಏನೋ ದಾರಿ ತರಬೇಕು, ನನ್ನ ಮಕ್ಕಳನ್ನ ಒಂದ್ ಏನೋ ಮಾಡಿ ನಾನು ಈ ಊರಾಗ ಹೌದನ್ನಂಗೆ ತೋರಿಸ್ಬೇಕು ಅಂದಿ, ನಿನ್ನ ಗಂಡಗೆ ಒಂದ್ ಬುದ್ಧಿ ಕಲಿಸ್ಬೇಕು ಅನ್ಕೊಂಡು ಅದನ್ನ ಮಾಡೇ ಬಿಟ್ಟೆವ. ನಿನ್ ಬಗ್ಗೆ ಎಷ್ಟು ಹೆಮ್ಮೆ ಆಗತೈತೆ ನನಗೆ. ಇರ್ಬೇಕು ಹೆಣ್ಮಕ್ಳು ಹಿಂಗಿರ್ಬೇಕು. ಹೆಣ್ಮಕ್ಳು ಹಠ ಹಿಡಿದ್ರಂದ್ರ ಆಗ್ಲಾರ್ದ ಯಾವ್ದ್ಯಾವ್ದು ಇಲ್ಲ ಬಿಡು, ಅದನ್ನ ನೀ ತೋರ್ಸ್ಬಿಟ್ಟು ಬಿಡವ.
ಯವ್ವ ಪರಿಮಳ, ಹೋಲ್ ಬಿಡ ಯವ್ವ, ಈಗರ ನೀನು ಆರಾಮದಿಯಲ್ಲ, ಸಾಕ್ ಬಿಡ ಯವ್ವ. ಇಲ್ಲಿ ಪಡಬಾರ್ದು ಕಷ್ಟಪಟ್ಟು ಒಂದು ಹೊಟ್ಟೆ ಊಟಕ್ಕೆ ಎಷ್ಟು ಕಷ್ಟಪಟ್ಟು ದುಡಿತಿದ್ದೇವ ಯವ್ವ. ನೋಡ್ಲಾಸಲಾಗಿತ್ತು. ಗಂಡ ಅಂತ ದೊಡ್ಡ ಕೆಲಸದಾಗಿದ್ರು ನಿನ್ಗೆ ಏನು ಹಾಕ್ಲಾರ್ದಂಗ ಕಟ್ಕೊಂಡು ಕಿನ್ಬಿಟ್ಟು ಬರೀ ಇಟ್ಕೊಂಡರಿ ಸುರು ಸುರಿದು. ಇವತ್ತು ನೋಡು, ಮೂಳ ಊರ್ ಮೂಳ ಒಂದು ಹೊತ್ತಿನ ಕೂಳಿಗೆ ಕಣ್ ಕಂಡರಂತೆಲ್ಲ ಹೊಲ್ದಾಗ ಹೋಗಿ ಕೈ ಚಾಚಿ ದುಡ್ಕೊಂಡು ತಿನ್ ಬರ್ತೈತಿ. ಎದಕ್ ಬೇಕಿತ್ತು? ಆ ಚಂದ ಹೆಂಡತಿ ಮಕ್ಕಳು ಅಂತ ನಿನ್ ಕೂಟ ಸಂಸಾರ ಮಾಡ್ಕೊಂಡು ಅದೇ ಪಂಚಾಯತಿ ಕೆಲಸ ಮಾಡ್ಕೊಂಡು ಚಂದಾಗಿರ್ತಿತ್ತು. ಏನ್ ಮಾಡ್ಬೇಕವ ಮತ್ತೆ, ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಗತ್ತೆ. ಈಗ ನೋಡು, ನಿನ್ನ ಒಂದು ಒಳ್ಳೆ ಗುಣಕ್ಕೆ ದೇವ್ರು ಒಳ್ಳೇದ ಮಾಡಿದ್ನಿಲ್ಲ, ಆತನ ಕೆಟ್ಟ ಬುದ್ಧಿಗೆ ಆತ ಒಳ್ಳೇದು ಕೆಟ್ಟದ್ ಮಾಡಿದ ಒಳ್ಳೇದಂತೂ ಮಾಡಕ್ ಆಗದೇ ಇಲ್ಲ ಬಿಡು ದೇವ್ರು. ಅಂತ ದುಷ್ಟರಿಗೆ ಮತ್ತೆ ಆ ಶಿಕ್ಷೆ ಕೊಟ್ಟ ಕೊಡ್ತಾನ ಮತ್ತೆ. ಯವ್ವ, ಮಕ್ಕಳು ಬಂಗಾರದಂಗ ಆಗ್ಯಾವ, ಏಟ್ ಚಂದ ಆಗ್ಯಾವ ಯವ್ವ ಮಕ್ಳು, ಈಗ ಬೇಷಾಗ್ಯಾವ ಬಿಡವ. ಅಂದಂಗ ಅವ್ರನ ನಿಮ್ಮ ಅಪ್ಪ ಅಮ್ಮ ವಿಜ್ಜಿ ಹೇಳಿದ್ಲ ನನಗೆಲ್ಲ ಹಿಂಗ ಹಿಂಗಂತ, ತಂದೆ ತಾಯಿ ಆಗ್ಯಾರಂತ, ಅವರು ಅಷ್ಟು ಚಂದ ನೋಡ್ಕೊಂತಾರಂತ ಅಂತ. ನಮಸ್ಕಾರ ರೀ ಅಪ್ಪರ ಅಮ್ಮರ. ಭಾಳ ಚಲೋ ಆತ್ ಬಿಡ್ರಿ. ನಮ್ಮ ಊರಿನ ಒಂದು ಹುಡುಗಿನ ನೀವು ರಕ್ಷಣೆ ಮಾಡಿ ನಿಮ್ಮ ಮಗಳಂತಂದು ನೋಡ್ಕೊಂಡು ಆಕೆ ಜೀವನಕ್ಕೆ ಆಶ್ರಯ ಆಗಿ ಅಲ್ಲಿ ರಕ್ಷಣೆ ಮಾಡ್ಕೊಂಡು ಅದಿರಲ್ಲ, ನಮ್ಗೆ ನಮ್ಮೂರು ಎಲ್ಲರ ಕಡೆಯಿಂದ ನಿಮಗೆ ಧನ್ಯವಾದ ಹೇಳ್ತೀವ್ರಿ.
ಅಯ್ಯ ಹಂಗ ಅನ್ಬೇಡ್ರಿ, ನಮಗ ಅಕ್ಕಿ ಮಗಳಾಗ್ಯಾಳ. ನಮ್ಗ ದಿಕ್ಕು ದಿಸೆ ಇಲ್ದಂಗ ಯಾಡ ಪರದೇಶಿಗತೆ ಗಂಡ ಹೆಂಡತಿ ಇದ್ವಿ. ಒಂದ್ ಸಣ್ಣ ಚಾದ ಅಂಗಡ್ಯಾಗ ಅದು ಡಬ್ಬಿ ಅಂಗಡಿ ಇರ್ತೈತಲ್ರಿ, ಅಂತದ್ರಾಗ ಜೀವನ ಮಾಡ್ಕೊಂಡಿದ್ದವ್ರಿಗೆ ನಮ್ಮ ಮನಿಗ್ ಮಗಳಾಗಿ ಬಂದ್ಲು, ಮೊಮ್ಮಕ್ಕಳನ್ ಕೊಟ್ಲು. ಭಾಗ್ಯದ ಲಕ್ಷ್ಮಿ ಕಾಲಿಟ್ಟಂಗತ್ರಿ. ಈ ಕಾಲ್ ಇಟ್ಟಳ ಇಟ್ಟಳ ನಮ್ಮ ಮನೆ ಹಾಲು ಉಕ್ಕಿದಂಗ ಉಕ್ಕಾಕತೈತ್ರಿ ಉಕ್ಕಾಕತೈತ್ರಿ. ಏನ್ ಬ್ಯಾಡ್ಬಿಡ್ರಿ ಆಕಿ ದಿಸಲಿಂದ. ನೋಡ್ರಿ, ಆಕಿ ಹಗ್ಲಿ ರಾತ್ರಿ ಕಷ್ಟ ಪಟ್ಟಳ್ರಿ, ಕಣ್ಣಿ ಕಣ್ಣು ಹಚ್ಚಿಲ್ಲ, ನಿದ್ದೆ ಮಾಡಿಲ್ಲ, ಏಟು ಹುಟ್ಟಿಲ್ಲ, ಏನಿಲ್ಲ. ದುಡಿ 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 ನಾನ್ ಸಾಧನೆ ಮಾಡ್ಬೇಕು, ನಾನು ನನ್ನ ಮಕ್ಕಳು ಒಂದ್ ದಾರಿ ಚಲೋತ್ನೆ ಬೆಳೆಯಂಗಿರ್ಬೇಕು, ನಾನು ಒಂದ್ ಹೆಂಗ್ ಗುರಿ ಮುಟ್ಬೇಕಂದ್ರ ನಾನೆಲ್ಲರೂ ಹೌದ್ ಅನ್ಬೇಕು. ನಾನು ಎಷ್ಟು ಕಷ್ಟದಿಂದ ಬಂದೀನಿ, ನನ್ನ ಗಂಡ ನನಗೆ ಎಷ್ಟು ಮೋಸ ಮಾಡ್ಯಾನ, ಅದಕ್ಕೆ ಮಕ್ಕ ಕೊಡಂಗ್ ನಾನು ಆಗ್ಬೇಕು. ನನ್ನ ಹೆಣ್ಣು ಅಂದ್ರೆ ಏನ್ ಕಮ್ಮಿ ಅಲ್ಲ. ನಾನು ನಿಮ್ ಒಂದ್ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬಳ್ಳು, ಗಂಡಸಿದ್ರೆ ಮಾಡ್ಬೇಕಂತಂದಿಲ್ಲ, ಗಂಡಿನ ನೀನ್ ಗುಲಾಮಳಲ್ಲ, ಗಂಡಿನಿಂದನೇ ಏನಂತಲ್ಲ, ಹೆಣ್ಣು ಮನಸ್ಸು ಮಾಡಿದ್ರೆ ಗಂಡಿನ ಹತ್ರಷ್ಟು ಬೆಳಿಬೋದು ಅನ್ನೋದು ಒಂದು ಛಲ ಇಟ್ಕೊಂಡ್ಲ್ರಿ. ಈಗ ನಾಲ್ಕು ಹೋಟೆಲ್ ಅದಾವ್ರಿ, ದೊಡ್ಡ ಅರಮನೆ ಅಂತ ಅರಮನೆ ರೀ, ಏನ್ ಕರೀಲೋರಿ, ಎಷ್ಟು ಕಾರ್ ಮನೆ ಮುಂದೆ ನಿಂತಾವು, ಎಷ್ಟು ಆಳು ಕಾಳು, ಅದು ಹೇಳಕ ಬಿಡ್ರಿ. ನಾವು ಇವತ್ತು ಇಷ್ಟು ದೊಡ್ಡ ವೈಭವ ಜೀವನ ಅನ್ಭವ್ಸಕತ್ತೀವಿ ಅಂದ್ರ ಈ ನನ್ನ ಮಗಳಿಂದ ರೀ. ನಾವು ಆಕಿ ಋಣಿಯಾಗಿರ್ಬೇಕ್ರಿ. ನಮಗ ಭಾಗ್ಯದ ಲಕ್ಷ್ಮಿ ನಮ್ಮ ಮನೆಗೆ ಬಂದು ನಮ್ಮನ್ನ ಒಂದು ಜೀವನ ಉದ್ಧಾರ ಮಾಡ್ಯಾಳ. ನಮಗ ದಿಕ್ಕಿಲ್ದರಿ ಮೊಮ್ಮಕ್ಕಳ ಮಕ್ಕಳು ಅನ್ನೋ ಒಂದು ಖುಷಿ ಸಂತೋಷ ಅನ್ಭವ್ಸಕ್ ಮಾಡ್ಯಾಳಲ್ರಿ. ಅದ ನೋಡ್ರಿ ನಮ್ಮ ಪುಣ್ಯ ನೋಡ್ರಿ.
ನಿಮ್ಮನ್ನೆಲ್ಲ ಎಷ್ಟು ನೆನೆಸ್ತಿಲ್ ಗೊತ್ತೇನ್ರಿ? ದಿನ ನಿಮ್ಮನ್ನ ನೆನೆಸ್ತಿಲ್ರಿ, ಹಗಲಿ ರಾತ್ರಿ ಅನ್ಲಾರ್ದಂಗ. ನಮ್ಮ ಇಜ್ಜಕ್ಕಂಗ, ಜಯಕ್ಕಂಗ, ಲಕ್ಷ್ಮಕ್ಕಂಗ, ಪಾತಿಮಕ್ಕಂಗ ನಮ್ಮ ಊರಾಗೆಲ್ಲರೂ ನನಗೆ ಎತ್ತಿಡಿದ್ರು, ನಮ್ಮ ಊರಾಗೆಲ್ಲರೂ ನನ್ನ ಕಷ್ಟಕ್ಕೆ ಆಸರಾಗ್ತಿದ್ರು ನಮ್ಮ ಅಂತ ಭಾಳ ನೆನೆಸ್ತಿಲ್ರಿ. ಆದ್ರೆ ಇವತ್ತು ನಿಮ್ಮನ್ನ ನೋಡೋ ಭಾಗ್ಯ ಸಿಕ್ತಲ್ರಿ, ಅಷ್ಟು ಸಾಕ್ರಿ. ನನ್ನ ಮಗಳು ದೇವ್ರು ನೆನೆಸ್ತಿದ್ಲ ಇಲ್ರಿ, ನಿಮ್ಮನ್ನ ನೆನೆಸ್ತಿದ್ಲ ನೋಡ್ರಿ. ಯಾಕಂದ್ರೆ ಕಷ್ಟಕ್ಕೆ ಒಬ್ರು ಕಣ್ಣೀರು ಒರ್ಸಕ್ಕೆ ಒಬ್ರು ಯಾರು ಇರ್ತಾರೆ ನೋಡ್ರಿ, ಅವ್ರನ್ನ ರೀ ಕಡೆಯವರೆಗೂ ನೆನೆಸೋದು. ಎಷ್ಟು ಶ್ರೀಮಂತಿಕೆ ಎಷ್ಟು ಏನಿದ್ರು ಅದು ಬರಂಗಿಲ್ರಿ. ನಾವು ಶ್ರೀಮಂತಿಕೆ ಎಷ್ಟು ರೊಕ್ಕ ಸುರಿದ್ರು ಅದು ನೆನಪಿಡಲ್ರಿ. ನಮ್ಮ ಕಷ್ಟಕ್ಕೆ ನಮ್ಮ ಹೊಟ್ಟೆ ಹಸುವಿಗೆ ಯಾರು ಆಸರಾಗಿರ್ತಾರೆ ನೋಡ್ರಿ, ಅದು ಸಾಯೋವರೆಗೂ ನೆನಪಿರುತ್ರಿ. ನಿಮ್ಮನ್ನ ನನಗೆ ನೋಡಿ ಭಾಳ ಖುಷಿ ಆಯ್ತೈತ್ರಿ. ಆರಾಮದಿರಲ್ರಿ ಎಲ್ಲರೂ?
ದೊಡ್ಡ ಮಾತ್ರಿ, ನಿಮ್ ದೊಡ್ಡವ್ರ ಅಂತಾರಲ್ರಿ, ಅದಕ್ಕೆ ನೋಡ್ರಿ ನಿಮ್ ಈ ಒಳ್ಳೆ ಗುಣ ನಮ್ಮ ಹುಡುಗಿನ ಕಾಪಾಡೈತ್ರಿ. ಅಲ್ಲ, ನಿಮ್ಮ ಈ ಒಳ್ಳೆ ಗುಣಲಿಂದನ ನಮ್ಮ ಹುಡುಗಿಗೆ ಒಂದು ಒಳ್ಳೇದಾಗೈತ್ ಬಿಡ್ರಿ. ಸಾಕ್ ಬಿಡ್ರಿ. ಒಟ್ಟೆ ಎತ್ತಾಗ ನಮ್ಮ ಊರ್ ಹುಡುಗಿಗೆ ಯಾವ್ದೇ ರೀತಿಯಿಂದ ಯಾವ ತೊಂದ್ರೆನೂ ಆಗ್ಲಾರ್ದಂಗ ಸುಖದಿಂತ್ರ ಚಂದ ಇರಲ್ರಿ. ಅದ್ರಾಗೂ ಮಾರಾಣಿ ಆದಂಗ ಕಷ್ಟ ಪಡ್ಬೇಕ್ರಿ. ಜೀವನ ಅಂದ್ರ ಕಷ್ಟ ಪಡ್ಲಾರ್ದೆ ಯಾವ್ದು ಆಗಂಗಿಲ್ಲ. ಇವತ್ತಕ್ಕೆ ಹಗ್ಲಿ ರಾತ್ರಿ ಕಣ್ಣಗಣ್ಣಿ ಬಿಟ್ಕೊಂಡು ಅಥವಾ ಹಗ್ಲಿ ರಾತ್ರಿ ಕುಳು ನೀರ್ ಕಟ್ಟಿ ಇಷ್ಟೆಲ್ಲ ಗಳಿಸ್ಯಾಳ ಅಂತಿರಲ್ಲ, ಮಾಡಿದ್ಲಲ್ಲ ಸಾಧನೆನ. ಈಗ ಎಲ್ಲರೂ ನಾವು ಎಷ್ಟು ಖುಷಿ ಪಡ್ತೀವಲ್ರಿ. ಹಂಗಂತ ಕೈ ಕಟ್ಕೊಂಡು ಕುತ್ಕೊಂಡು ನಾ ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅನ್ಕೊಂತ ತಕೊಂತ್ರೆ ಯಾವ್ದೂ ಆಗಲ್ಲಲ್ರಿ. ಆಕಿ ಕಷ್ಟಪಟ್ಲು, ಇವತ್ತು ಒಂದು ಒಳ್ಳೆ ಜೀವನ ಅನುಭವಿಸ್ತಾಳ, ಮುಂದೆ ಆರಾಮ್ ರಾಣಿಗತೆ ಇರ್ತಾಳಲ್ರಿ. ಅಷ್ಟು ಸಾಕು. ಎಲ್ಲರ ಆಕಿ ನೋಡಿ ಪಾಠ ಕಲಿಬೇಕು ಬಿಡ್ರಿ. ನಿಜ, ಏನ್ ಹೆಣ್ಮಕ್ಳು ಅಂದ್ರೆ ಏನ್ ಕಮ್ಮಿ ಅಲ್ರಿ. ಇವತ್ತಿನ ಕಾಲದಾಗ ದುಡಿಮಿಗೆ ಏನ್ ಬರ ಇಲ್ರಿ, ದುಡಿಯೋ ಮನಸ್ಸು ಮಾಡ್ಬೇಕಷ್ಟ ನೋಡ್ರಿ. ಅದ ಬೇಕು ಇದ ಬೇಕು ಅನ್ಬಾರ್ದ್ರಿ, ಸಿಕ್ಕಿದ್ರಾಗ ನುಗ್ಗಬೇಕ್ರಿ, ಆಮೇಲೆ ಬೆಳಿಬೇಕ್ರಿ, ಆಮೇಲೆ ಮತ್ತೆ ನಾವ್ ಅನ್ಕೊಂಡ್ ಮಾಡ್ಬೇಕ್ರಿ. ಮೊದಲ ದುಡಿಯಕ ಹೆಂಗಿರುತ್ತ ಹಂಗ ಹೊಂದ್ಕೊಂಡ್ ಹೋಗಿ ಮಾಡ್ಬೇಕ್ರಿ. ಅದ ನೋಡ್ರಿ, ಚಲೋ ಆತ್ ಬಿಡ್ರಿ. ಯವ್ವ ಪರಿಮಳ, ಹಸ್ತೊಟ್ಟಿ ತುಂಬ್ತಾವ ಯವ್ವ, ಎಷ್ಟು ಖುಷಿ ಆತದ ಗೊತ್ತನ? ಅಂದಾಗ ನಿನ್ ಗಂಡನ್ ಭೇಟಿ ಅದೇನೆ?
ಏನೋ ನಿಂಗಪ್ಪಣ್ಣ, ಇಷ್ಟು ದೊಡ್ಡ ಇಷ್ಟು ಚಲೋ ಕಾರ್ನ್ಯಾಗ ನನ್ನ ಹೆಂಡತಿ ಬಂದಳ. ಅಲ್ಲ, ಅಲ್ಲಿ ನಿಂತಿರದ್ರಾಗ ನನ್ನ ಹೆಂಡತಿ ಯಾರು? ಎಷ್ಟು ಚಂದದಳಲ್ಲ ಆಕಿ.
ನನ್ನ ಹೆಂಡ್ತಿನಕ್ಕಿ, ಆಮೇಲೆ ನನ್ನ ಮಕ್ಳು ನಾವು, ಇವರಿಬ್ರು ಯಾರು?
ಏ ಮಾರೇ, ನನಗದೇನು ಗೊತ್ತಿಲ್ಲಪ್ಪ ಯಪ್ಪ. ನನಗೆ ಮಾತ್ರ ಅಲ್ಲಿ ಅಂದದ್ದಷ್ಟು ಗೊತ್ತು. ನಿನ್ನ ಹೆಂಡತಿ ಅವ್ ಎರಡು ಮಕ್ಳು ಗೊತ್ತಷ್ಟೆ, ಆಮೇಲೆ ಅವ್ರು ಯಾರಂತ ಗೊತ್ತಿಲ್ಲ. ನಿನ್ನ ಹೆಂಡತಿ ಅಲ್ಲಿ ನಿಂತಾಳಲ್ಲಿ, ಹಾಂ, ಜಗ್ಗೇಶ್ ಬಂಗಾರ ಹಾಕೊಂಡು ನಿಂತಾಳ ಆಕಿನ ನಿನ್ನ ಹೆಂಡತಿ. ಈ ಕಾರ್ ಅವ್ರದಲ್ಲಿ, ಹೋಗು ಮಾತಾಡ್ಸ್ ಹೋಗು.
ಏಪ್ಪ, ಯಾಕ ಅಂಜಿಕ್ ಬರಕತ್ತಿತ್ತು ಮರೆ.
ಅಯ್ಯ ಅಡ್ಸಿ ಮಗನ, ಇಷ್ಟು ದಿವಸ ಹೆಂಡ್ತಿ ಹೆಂಡ್ತಿ ಅಂತ ನಲ್ಲಾಡತ್ತಿದ್ದಿ, ಈಗ ಬಂದಳ ಹೋಗಿ ಮಾತಾಡ್ಸಕ್ಕೆ ಅಂಜಿಕ್ ಬರ್ತಂತಿಲ್ಲ.
ಏ ಪರಿಮಳ, ಪರಿಮಳ, ಅಲ್ಲಿ ನಿನ್ ಗಂಡ ಬಂದನ್ನ, ಅಲ್ಲಿ ಹಿಂದೆ ನಿಂತು ನಿನ್ ನೋಡಕತ್ತಾನ ಅಲ್ಲಿ ನಿನ್ ಗಂಡ. ಅಲ್ಲ ಪರಿಮಳ, ಕರಿಲೇನ ನಿನ್ ಗಂಡನ್ನ? ಪರಮೇಶಿ ಅಲ್ಲಿ ನಿಂತು ನಿಂತು ತಣಿಕೆ ಕಿಣಿಕೆ ನೋಡಕತ್ತಾನ, ಬರ್ಬೇಕಾಗೈತನ ಪಾಪ, ಏನ್ ಬೈತಾನ ಅಂತಂದು. ಅಲ್ಲ ಮತ್ತೆ ಎಷ್ಟ ಅಲ್ಲಿ ಗಂಡಲ್ಲ, ಮಾತಾಡ್ಸ್ತೇನ, ಕರಿಲೇನ? ಬ್ಯಾಡ್ರಿ ಅಕ್ಕಾರ, ನಾನು ನನ್ನ ಮಕ್ಳಿಗೆ ನನ್ನ ಗಂಡಂದು ಹೇಳಿಲ್ಲ, ನನಗೆ ಗಂಡನ ಅವಶ್ಯಕತೆನೂ ಇಲ್ಲ, ಬ್ಯಾಡ್ರಿ. ನಾನು ಜೀವನದಾಗ ಒಬ್ಬೇಕೆ ಇನ್ ಮ್ಯಾಗ ಅಂತ ತಿಳ್ಕೊಂಬಿಟ್ಟಿನಿ. ನನ್ನ ಸಾಧನೆನ, ನನ್ನ ಗುರಿ ಇನ್ನ ನನ್ನ ಹೆಚ್ಚು ಸಾಧಿಸ್ಬೇಕನ್ನ ನನ್ನ ತಲೆಯಾಗ ಐತ್ರಿ. ನನ್ನ ಮಕ್ಕಳನ್ನ ಅದ ಹಾದಿ ಒಳಗೆ ತಂದು ಒಂದು ದೊಡ್ಡ ದೊಡ್ಡ ಮಕ್ಕಳನ್ನ ಸಾಧನೆದು ಒಂದು ಏನೋ ಒಂದು ಗುರಿ ಮೆಟ್ಲು ಹತ್ತಿಸ್ಬೇಕಂತ ಮಾಡೀನ್ರಿ. ನನಗೆ ಈ ಮತ್ತೆ ಈ ಬ್ಯಾಡ್ರಿ, ನನಗೆ ಹಳೇ ಎಲ್ಲ ಕಹಿ ಘಟನೆಗಳನ್ನ ಮರ್ತು ಬಿಟ್ಟೀನ್ರಿ. ಬ್ಯಾಡ್ರಿ ಅಕ್ಕಾರ, ಬ್ಯಾಡ್ರಿ. ನಾನು ನಿಮ್ಮನ್ನೆಲ್ಲ ನೋಡ್ಕೊಂಡು ನಿಮ್ಮ ಕುಟಾಗ ಒಂಚೂರು ಸಂತೋಷದಿಂದ ಒಂದಿಷ್ಟು ಕಾಲ ಕಳೆದು ಹೋಗ್ಬೇಕಂತ ಬಂದೀನಿ ಅಷ್ಟೇ ರೀ, ಬ್ಯಾಡ್ರಿ.
ಪರಿಮಳ, ಪರಿಮಳ, ಯಾಕೆ ನಾನು ಮಾತಾಡ್ಸಲ್ಲನ? ನನ್ನ ಮಕ್ಕನ ನೋಡಂಗಿಲ್ಲೇನ? ಬ್ಯಾಡ ಅನ್ನಕತ್ತಿಯಲ್ಲ, ಯಾಕ? ನಾನು ಬ್ಯಾಡ ನಿನಗ?
ಯಾರು ನೀವು? ಯಾರು ನೀವು ನನಗೆ ಗೊತ್ತಿಲ್ಲ. ಅಂದಂಗ ಲಕ್ಷ್ಮಕರ, ನಿಮ್ಮ ಮನೆಗೆ ಬರಂದೇನ್ರಿ? ಅಪ್ಪನವರೆಲ್ಲ ಎಷ್ಟೊತ್ತಾತು, ಟೈರ್ಡ್ ಆಗ್ಯಾರ, ಸ್ವಲ್ಪ ರೆಸ್ಟ್ ಮಾಡಿ ಒಂದ್ ಸ್ವಲ್ಪ, ಆಮೇಲೆ ನಮ್ಮ ಮತ್ತೆ ವಾಪಸ್ ಊರಿಗೆ ಹೋಗ್ತಿದ್ವಿ. ಅಯ್ಯಯ್ಯವ್ವ, ಬಾರ ಯವ್ವ, ಧಾರಾಳವಾಗಿ ಬಾರ ತಾಯಿ. ನಿನ್ನೆಲ್ಲೇ ರೋಡ ನಿಲ್ಲಿಸ್ಕೊಂಡು ನಿಂತು ಮಾತಾಡಕತ್ತೀವಲ್ಲ ನಾವು, ನಮ್ಗ ನಿನ್ ನೋಡಿದ ಖುಷಿ ಒಳಗ ಏನು ನೆನಪಾಗೋಲ್ತವ. ನೀನ್ ಈಗ ಅಂದ ಮೇಲೆ ನಮಗ ಅನ್ಸಾತೈತ್ ನೋಡು ಯವ್ವ, ನೀನ್ ನೋಡಿದ ಇದಕ್ಕೆಲ್ಲ ಮರ್ತು ಈ ನಿನ್ ಪುಟ ಮಾತಾಡ್ಕೊಂಡಿದ್ದು. ಬರ್ರಿ ಯವ್ವ ಬರ್ರಿ, ಪಾಪ ಎಷ್ಟು ದೂರಲಿಂದ ದಣ್ಕೊಂಡು ಎಷ್ಟು ಟೈರ್ಡ್ ಬಂದಿರನ. ಏ ವಿಜ್ಜಿ ಪಾತಿ ಜೈ ಬರ್ಲೆ, ಹೋಗಿ ಅವ್ರಿಗೊಂಚೂರು ಎಲ್ಲ ವ್ಯವಸ್ಥೆ ಮಾಡಮ್ ಬರ್ಲೆ.
ಪರಿಮಳ, ನಾನಿಲ್ಲಿ ಮಾತಾಡ್ಸಕತ್ತೀನಿ, ನಾನು ಮಾತಾಡ್ಸವಲ್ಲಿ, ನಾನು ಹೊಳ್ಳಿ ನೋಡಲಿ. ಎರಡು ನನ್ನ ಮಕ್ಕಳು ಅವ್ವ, ನನ್ನ ಮಕ್ಳಿಗೆ ಅಪ್ಪ ಅದನ್ನ ಅಂತ ಒಂದ್ ದಿವ್ಸ ಹೇಳಿ ನನ್ನ ಮಕ್ಳು ನನ್ನ ನೆನ್ಸವ ಒಂದ್ ದಿವ್ಸ ನನ್ನ ಹುಡ್ರಿ, ನಾನಯ್ಯಪ್ಪ ನಿಮ್ಮಪ್ಪ, ಏನ್ ಚಂದಾಗ್ಯವ ನನ್ನ ಮಕ್ಕಳು. ನಿಮ್ಮಂಥ ಬಂಗಾರದಂಥ ಮಕ್ಕಳನ್ನ ನನ್ನಂಥ ಪಾಪಿ ತಂದಿ, ಥೂ ನನ್ನ ಜನ್ಮಕ್ಕ. ನನ್ನ ಇಂಥ ಮುದ್ದಾದ ಮಕ್ಕಳು ಯಪ್ಪ, ಎಷ್ಟು ಮುದ್ದು ಮಾಡ್ಬೇಕು ನಿಮ್ಮನ್ನ ಅನ್ನಂಗಾಗೈತೆ ನನಗ.
ಮಮ್ಮಿ, ಇವರೇನ ಅಪ್ಪ ನಮ್ಮಪ್ಪ?
ಮಮ್ಮಿ, ನೀ ಹೇಳ್ತಿದ್ದಿಲ್ಲ ನಂಗೆ ಮೋಸ ಮಾಡೋಣ ನಿಮ್ಮಪ್ಪ ಅಂತ, ಇವ್ರೇನಾ ಅಪ್ಪ?
ಹಾ ಹೌದಪ್ಪ, ಇವರೇ ನಿಮ್ಮಪ್ಪ. ಇದೇ ಮೊದಲು ಇದೇ ಕೊನೆ, ಅವ್ರನ್ನೊಂದ್ಸಲ ಮುಖ ನೋಡ್ಕೊಂಬಿಡ್ರಿ ಆಯ್ತು.
ಪರಿಮಳ, ಯಾಕೆ ಹಿಂಗೆ ಮಾತಾಡಕತ್ತಿ? ಹುಡ್ರಿ, ನಾನೇ ನಿಮ್ಮಪ್ಪಪ್ಪ, ನಾನೇ ನಿಮ್ಮಪ್ಪ. ಪಾಪಿ ಹೌದು, ತಪ್ಪು ಮಾಡೀನಿ, ನನಗೆ ಕ್ಷಮಿಸ್ರಪ್ಪ, ಕ್ಷಮಿಸ್ಬಿಡ್ರಿ. ನಿಮ್ಮನ್ನ ಎತ್ತಿ ಆಡಿಸಿ ಮುದ್ದು ಮಾಡಿ ನಿಮ್ಗೆ ಏನು ಬೇಕು ಬೇಡ ತಂದು ಕೊಟ್ಟು ನಿಮ್ಮ ಲಾಲನೆ ಪಾಲನೆ ಜೋಪಾನ ಜತ್ನ ಮಾಡ್ಬೇಕಾಗಿತ್ತು. ನಾನು ದುರ್ದೈವಿ, ನಿಮ್ಮಂಥ ಮುದ್ದಾದ ಮಕ್ಕಳನ್ನ ಜೋಪಾನ ಮಾಡ್ಲಾರ್ದಂಥ ಪಾಪಿ. ನಿಮ್ಮವನ್ನ ನಾನು ಚೆನ್ನಾಗಿ ನೋಡ್ಕೊಳ್ಳ, ಅದು ಪಾಪಿ. ಪರಿಮಳ, ನಿನ್ ಖಾಲಿ ಬೇಕಾದ್ ಹೋಗ್ತೀನಿ, ನನಗೆ ಕ್ಷಮಿಸ್ಬಿಡು, ನಾನು ಕ್ಷಮಿಸ್ಬಿಡು. ನೀನಿಲ್ದ ನಾನು ಬದುಕಕ್ಕಾಗಲ್ಲ, ನೀನಿಲ್ದ ನಾನು ಇರೋದು ಇಲ್ಲ, ನೀನಿಲ್ಲದ ಜೀವನ ನನಗೆ ಬೇಕಾಗೂ ಇಲ್ಲ. ನೀನು ಯಾವತ್ತರ ಒಂದಿವ್ಸ ಬರ್ತೀಯ ಅಂತ ಜೀವ ಗಟ್ಟಿ ಹಿಡ್ಕೊಂಡು ಕಾಯ್ಕೊಂಡು ಕುಂತೀನಿ. ನನ್ನ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು. ನಾನು ಮಾಡಿದ ಪಾಪಕ್ಕೆ ನಾನು ಅಲ್ಲೇ ಜಗ್ಗಿ ಎಷ್ಟು ಅನುಭವಿಸ್ಬಿಟ್ಟಿನಿ. ನನಗೆ ಕ್ಷಮಿಸ್ತೀಯಾ ನೀನು? ನನಗೆ ಕ್ಷಮಿಸ್ಲೇಬೇಕು ನೀನು, ನಾನು ಕ್ಷಮಿಸವ.
Laxmiakka ಬರ್ರಿ, ಹೋಗಂ ಬರ್ರಿ. ಅಪ್ಪರಿಗೆ ಅವರಿಗೆ ಸ್ವಲ್ಪ ಭಾಳ ಸುಸ್ತಾಗತ್ತ ಬಿಸಿಲಿಗೆ, ನಮ್ಮ ಕಡೆ ಬೆಂಗಳೂರಾಗ ಸುಸ್ತಾಗತ್ತ, ಮತ್ತೆ ಇಲ್ಲಿ ಬಿಸಿಲಿಗೆ. ಬರ್ರಿ ಹೋಗಂ ಬರ್ರಿ, ನಿಮ್ಮ ಮನೆಗೆ ಹೋಗಂ ಬರ್ರಿ. ಬರ್ರಿವ, ಏ ಬರ್ರಿ ವಿಜಯ ಪಾತಿ, ಬರ್ರಿವ ಬರ್ರಿ, ಹೋಗಂ ಬರ್ರಿ. ಬರ್ರಿ, ಮೊದಲ ಒಂದು ಸ್ವಲ್ಪ ವಿಶ್ರಾಂತಿ ತಗೋರಿ, ಊಟ ಗೀಟ ಮಾಡ್ರಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ರಿ, ಆಮೇಲೆ ಮುಂದೆ ನೋಡೋಣ ಬರ್ರಿ.